ಆತ್ಮೀಯ ರೈತ ಬಾಂಧವರೇ ಹಾಗೂ ಕಿಸಾನ್ವಾಣಿ ಕೃಷಿ ರಂಗ ಕಾರ್ಯಕ್ರಮ ಕೇಳುಗರೆ, ಇವತ್ತು ನಾನು ಕುಂಚನಹಳ್ಳಿ ಗ್ರಾಮದ ಒಬ್ಬ ಯುವ ಪ್ರಗತಿಪರ ರೈತರಾದ ಲೋಹಿತ್ ಗೌಡ್ರು ನಮ್ಮ ಜೊತೆಗಿದ್ದಾರೆ. ಇವರು ಈ ಒಂದು ಪ್ರದೇಶದಲ್ಲಿ ಯಾರು ಬೆಳೆಯನ್ನ ಬೆಳೆದೇ ಇರ್ತಕ್ಕಂಥ ಒಂದು ಅದ್ಭುತ ಸಾಧನೆ ಮಾಡಿದ್ದಾರೆ. ಏನಪ್ಪಾ ಅಂತಂತಂದ್ರೆ ಕಾಫಿ ಬೆಳೆನ ತೆಗೆದುಕೊಂಡಿದ್ದಾರೆ. ಪ್ರಮುಖವಾಗಿ ಕಾಫಿ ಬೆಳೆಯಲ್ಲಿ ಇದರ ಜೊತೆಗೆ ಕಾಳು ಮೆಣಸು ಕೂಡ ಇದೆ, ಜೊತೆಗೆ ಬಾಳೆ ಕೂಡ ಬೆಳೆದಿದ್ದಾರೆ. ಈಗ ಇವರಿಂದ ಈ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ FM ಕೇಂದ್ರದಿಂದ ತಮಗೆ ಸ್ವಾಗತ ಕೋರುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಹಾಗೂ ನಮಸ್ಕಾರ ಸರ್.
ನಮಸ್ಕಾರ.
ಹೇಳಿ ಸರ್, ಎಷ್ಟು ವರ್ಷದಿಂದ ತಾವು ಕೃಷಿಯಲ್ಲಿ ತೊಡಗಿಸ್ಕೊಂಡಿದ್ದೀರಾ?
ಕಳೆದ 10 ವರ್ಷದಿಂದ ಕೃಷಿಯಲ್ಲಿ ತೊಡ್ಕೊಂಡಿದ್ದೀನಿ ನಾನು.
ತಾವು ಎಲ್ಲಿ ತನಕ ಓದಿದಿರಿ ಸರ್?
MBA ಮಾಡಿದ್ದೀನಿ.
MBA ಮಾಡಿಬಿಟ್ಟು ಒಳ್ಳೆಯ ಒಂದು ಉದ್ಯೋಗಕ್ಕೆ ಹೋಗೋ ಬದಲಿಗೆ ಯಾಕೆ ಈ ಕಡೆ ವಾಲಿದಿರಿ, ಕೃಷಿ ಕಡೆ?
ನಂದು ಮಾಸ್ಟರ್ ಡಿಗ್ರಿ ಆದಮೇಲೆ 2 ವರ್ಷ ಕೆಲಸ ಮಾಡಿದ್ದೀನಿ.
ಹಾಂ, ಕೆಲಸ ಅಂತಂದರೆ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ
ಅದಾದಮೇಲೆ ಕೃಷಿಗೆ ಬಂದಿದ್ದು. MLC ಕಂಪನಿಯಲ್ಲಿ ಕೆಲಸ ಮಾಡಿ ಆಮೇಲೆ ತೋಟಕ್ಕೆ ಬಂದಿದ್ದು.
ಹೇಗೆ, ಯಾಕೆ ಅದನ್ನು ಮುಂದುವರಿಸಲಿಲ್ಲ ಸರ್? ಕೆಲಸ ಅಂತಂದರೆ ಅದು ಒಂಥರ ವೈಟ್ ಕಾಲರ್ ಜಾಬು, ಆಮೇಲೆ ತಿಂಗಳಿಗೆ ತಿಂಗಳಿಗೆ ಒಂದು ಫಿಕ್ಸ್ಡ್ ಸಂಬಳ, ಯಾಕೆ ನಿಮಗೆ ಅದು ಬೇಡ ಅನಿಸ್ತು?
ಮೂಲತಃ ನಾವು ರೈತರು.
ಹಾಂ,
ನಮ್ಮ ಪಿತ್ರಾರ್ಜಿತವಾಗಿ ನಮಗೆ ಬಂದಿರುವ ಆಸ್ತಿಯಲ್ಲಿ, ನಮ್ಮ ಆಸ್ತಿಯಲ್ಲಿ ನಾವು ದುಡಿಯೋಣ ಅಂಥೇಳಿ,
ಆಸ್ತಿ. ಹಾಂ, ಬೇರೆ ಯಾರು ಹಂಗೂ ಬೇಡ,
ಬೇರೆ ಯಾರ್ದು ಹಂಗು ಬೇಡ ಅಂತೇಳಿ ಹಳ್ಳಿ ಕಡೆ ಬಂದಿರೋದು.
ಬೇರೆ ಕೈಯಲ್ಲಿ ಹೋಗಿ ದುಡಿಯೋದು ಬೇಡ, ನಾವೇ ಬೇರೆ ಕೆಲಸನೂ ಕೊಡ್ಬೋದು, ಜೊತೆಗೆ ಇದೇ ಒಂದು ಜೀವನದಲ್ಲಿ ಈ ಕೃಷಿಯಲ್ಲಿ ಮುಂದುವರಿಬೇಕು.
ಹೌದು ಹೌದು.
ಹ್ಞೂ
ಈಗ ನಾವು ಜಮೀನು ಮಾಡ್ಸೋಕೆ ಸ್ಟಾರ್ಟ್ ಆದಮೇಲೆ ರೆಗ್ಯುಲರ್ ಆಗಿ ಒಂದು 10 ಜನಕ್ಕೆ ಕೆಲಸ ಕೊಡ್ತಿದ್ದೀವಿ.
ಹಾಂ,
10 ಜನದಿಂದ ಅವ್ರ ಫ್ಯಾಮಿಲಿ ನಡೀತಾ ಇದೆ.
ಇದಕ್ಕಿಂತ ಮೊದಲು ಏನು ಬೆಳೆ ಬೆಳಿತಿದ್ದೀರಿ ಸರ್?
ಮೆಕ್ಕೆಜೋಳ
ಮೆಕ್ಕೆಜೋಳ. ಮತ್ತೆ?
ಅಷ್ಟೇ, ಮೆಕ್ಕೆಜೋಳ, ಹತ್ತಿ, ಮೆಣಸಿನ್ಕಾಯಿ ಬೆಳೀತಾ ಇದೆ ಇಲ್ಲಿ.
ಹಾಂ, ಇದು ಯಾರು ನಿಮಗೆ ಸಲಹೆ ಕೊಟ್ಟರು ಕಾಫಿ ಬೆಳಿಬೇಕಂತ ಹೇಳಿ?
ಕಾಫಿ ಮತ್ತು ಮೆಣಸು ಮಲೆನಾಡು ರೀಜನ್ ಬೆಳೆ ಅಂತೇಳಿ ಎಲ್ಲರಲ್ಲೂ ಭಾವನೆ ಇದ್ದಿದ್ದು, ನನ್ನಲ್ಲೂ ಕೂಡ ಅದೇ ಇದ್ದಿದ್ದು.
ಇತ್ತು, ಅದೇ ಇತ್ತು. ಹ್ಞೂ ಹ್ಞೂ
ಬಟ್ ಆಮೇಲೆ ಅದ್ರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಿದಾಗ, ಇಲ್ಲ ಇದು ಬಿಸಿಲು ಏರಿಯಾದಲ್ಲೂ ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ ನಾವು ನಾಲೆಡ್ಜ್ ಗ್ರೈನ್ ಮಾಡಿದಾಗ ನಾವು ಬಂದು ಫಸ್ಟ್ ನಮ್ಮ ಅಡಿಕೆ ತೋಟದಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿದ್ವಿ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಇಳುವರಿ ಬಂತು.
ಹ್ಞೂ
ಬಟ್ ನಮ್ಗೆ ಅಲ್ಲಿ ಕೆಲವೊಂದು ನ್ಯೂನ್ಯತೆಗಳಿಂದ 2 ಸತತ ಮಳೆಗಾಲದಲ್ಲಿ ನಾವು ಅಷ್ಟನ್ನು ಕಳ್ಕೊಂಡ್ವಿ. ಒಂದು 4,000 ಬಳ್ಳಿನ ಕಳ್ಕೊಂಡ್ವಿ.
ಹ್ಞೂ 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 ಇದು ಕಾಳು ಮೆಣಸಿನ ಬಳ್ಳಿ.
ಅದಾದ ಮೇಲೆ ಕಾಳು ಮೆಣಸಿನ ಬಳ್ಳಿ ತೋಟದಲ್ಲಿ ನೀರು ನಿಂತ್ಕೊಂಡಾಗ ಇದಾಯಿತು.
ಹಾಂ
ಸೊ ಅಲ್ಲಿಂದ ಮತ್ತು ಈ ತೋಟಕ್ಕೆ ಬಂದಾಗ, ಮುಂಚೆ ದಾಳಿಂಬ್ರೆ ಬೆಳೆದಿದ್ವಿ ನಾವಿಲ್ಲಿ.
ಹ್ಞೂ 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 ಹ್ಞೂ
ಸತತವಾಗಿ 3 ವರ್ಷ ದಾಳಿಂಬ್ರೆ ಬೆಳೆದ್ವಿ, 2 ಕ್ರಾಪ್ ತೊಗೊಂಡ್ವಿ.
ಹ್ಞೂ ಹ್ಞೂ
ನಾನಾ ಕಾರಣದಿಂದ ದಾಳಿಂಬ್ರೆನ ನಿಲ್ಲಿಸಿದ್ವಿ.
ಹ್ಞೂ ಏನು ರೋಗದ ಸಮಸ್ಯೆಯಿಂದನಾ ಅಥವಾ ಕೀಟದ ಸಮಸ್ಯೆಯಿಂದನಾ ಸರ್ ಅದು?
ರೋಗ ಕೀಟ ಸಾಮಾನ್ಯ ಎಲ್ಲದರಲ್ಲೂ ಇರುತ್ತೆ.
ಹಾಂ
ಇಲ್ಲಿ ದಾಳಿಂಬ್ರೆ ಬೆಳೆದಾಗ ಇಲ್ಲಿ 10-15 ಹಳ್ಳಿಗೆ ನಮ್ದು ಒಂದೇ ತೋಟ ಆಗಿತ್ತು.
ಹ್ಞೂ
ಸೊ ನಾವು ಸ್ವಲ್ಪ ಜನಗಳನ್ನ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ, ನಮಗೆ ನೆಮ್ಮದಿ ಇಲ್ದಂಗೆ ಆಗೋಗಿತ್ತು ಜನಗಳಿಂದ.
ಓ
ಸೊ ಹಾಗಾಗಿ ಇರಲಿ, ಈಗ ಆಗಿದೆ, ಎಕ್ಸ್ಪೆರಿಮೆಂಟ್ ಆಗಿದೆ, ಕ್ರಾಪು ಚೆನ್ನಾಗಿ ಬಂತು.
ಹ್ಞೂ
ನಮ್ಮ ಭೂಮಿಯಲ್ಲಿ ಹಣ್ಣಿನ ಸ್ವೀಟು ಚೆನ್ನಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ನಾನು ನ್ಯಾಷನಲ್ ಲ್ಯಾಬ್ರೋಟ್ರಿಗೆಲ್ಲ ಕಳಿಸಿದ್ದೆ.
ಹ್ಞೂ ಎಲ್ಲ ಒಳ್ಳೆ ಗುಣಮಟ್ಟ ಇದೆ ಅಂತ ಹೇಳಿದ್ದಾರೆ.
ಪೆಸ್ಟಿಸೈಡ್ದು ಎಲ್ಲ ಚೆಂದ ಇತ್ತು.
ಹಾಂ
ಬಟ್ ಮೇಯ್ನ್ ರೀಸನ್ ಏನಂತ ಹೇಳಿದ್ರೆ, ನಾನು ಫೆನ್ಸಿಂಗ್ ಎಲ್ಲ ತುಂಬ ಸ್ಟ್ರಾಂಗಾಗಿ ಮಾಡ್ಕೊಳಕ್ಕೆ ಆಗಲಿಲ್ಲ.
ಹಾಂ ಹಾಂ
ಎಷ್ಟೇ ಮಾಡಿದ್ರೂ ಅದು ಡಿಫೆಕ್ಟ್ ಆಗ್ತಾನೆ ಇತ್ತು ಜನಗಳ ಕೈಯಲ್ಲಿ.
ಹಾಂ ಹಾಂ
ಹಾಗಾಗಿ ನಾವು ಕ್ರಾಪನ್ನು ಚೇಂಜ್ ಮಾಡಿದ್ವಿ. ಚೇಂಜ್ ಮಾಡಿದಾಗ ಮತ್ತು ಕಮರ್ಷಿಯಲ್ ಕ್ರಾಪಲ್ಲೇ ಇರಬೇಕು ಅಂತ ಹೇಳ್ಬಿಟ್ಟು ಮೆಣಸು, ಕಾಫಿ, ಒಳಗಡೆ ಅಡಿಕೆನ ಮಾಡಿದ್ದೀವಿ.
ಹ್ಞೂ ಹಾಂ ಹಾಂ ಹಾಂ
ಈಗ ಕಾಫಿ 2 ಕ್ರಾಪ್ ಬಂದಿದೆ.
ಹ್ಞೂ
ಮೊದಲನೇ ಕ್ರಾಪ್ಗಿಂತ ಎರಡನೇ ಕ್ರಾಪ್ ಚೆನ್ನಾಗಿದೆ. ಎರಡನೇ ಕ್ರಾಪ್ಗಿಂತ ಈಗ ಹೂ ಸೆಟ್ಟಿಂಗ್ ಆಗಿರೋದು ಇನ್ನೂ ಚೆನ್ನಾಗಿದೆ.
ಮೂರನೇ ಕ್ರಾಪ್. ಹಾಂ, ಇದು ಕಾಫಿ ಸಸಿಗಳು ಎಲ್ಲಿಂದ ತಾವು ತಂದಿದ್ರಿ?
ಮೂರನೇ ಕ್ರಾಪು ಚಿಕ್ಕಮಂಗ್ಳೂರಿಂದ, ಎಲ್ಲ ಚಿಕ್ಕಮಂಗ್ಳೂರಿಂದ.
ಹೇಗೆ ಆಯ್ಕೆ ಮಾಡ್ಕೊಂಡಿದ್ರಿ? ಯಾವ ಒಂದು ಮಾನದಂಡಗಳನ್ನ ಇಟ್ಕೊಂಡ್ಬಿಟ್ಟು ಆಯ್ಕೆ ಮಾಡ್ಕೊಂಡು ಬಂದಿದ್ರಿ ಸರ್? ಇಲ್ಲ ಒಬ್ಬರ ಒಂದು ಕನ್ಸಲ್ಟೆಂಟ್ ಅಂದರೆ ಯಾರು ಇದ್ರ ಜೊತೆಗೆ ಸಂಬಂಧ ಹೊಂದ್ಕೊಂಡಿರ್ತಾರೆ, ಸಪ್ಲೈ ಮಾಡ್ತಕ್ಕಂಥವ್ರು ಇರ್ತಾರೆ, ಅವರಿಂದ ತಗೊಂಡು ಬಂದರೆ, ಅಥವಾ ನೀವೇ ಖುದ್ದಾಗಿ ಹೋಗಿ ಪರಿಶೀಲನೆ ಮಾಡಿ ವಿಜ್ಞಾನಿಗಳ ಸಲಹೆ ಪಡ್ಕೊಂಡ್ಬಿಟ್ಟು ಅಥವಾ ತಜ್ಞರ ಒಂದು ಸಲಹೆ ಪಡ್ಕೊಂಡ್ಬಿಟ್ಟು ತಂದಿದ್ದೀರಾ ಹೇಗೆ?
ನಮಗಿದಕ್ಕೆ ಮೂಲವಾಗಿ ಸ್ಪೈಸ್ ಬೋರ್ಡಿಂದ ಒಬ್ಬರು ಕುಮಾರ್ ಅಂತ ಹೇಳ್ಬಿಟ್ಟು ಫೀಲ್ಡ್ ಆಫೀಸರ್ ಇದ್ದಾರೆ, ಸೈಂಟಿಸ್ಟು.
ಸೈಂಟಿಸ್ಟ್. ಹಾಂ ಹ್ಞೂ
ಅವರು ನಮಗೆ ಕೆಳಮಟ್ಟದಿಂದ ಸಹಾಯ ಮಾಡ್ಕೊಂಡು ಬಂದಿದ್ದಾರೆ.
ಹ್ಞೂ ಹ್ಞೂ
ಈ ವೆದರಿಗೆ, ಈ ಮಣ್ಣಿಗೆ ಇದಕ್ಕೆಲ್ಲ ಏನು ಸಪೋರ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಮಗೆ ಸಜೆಷನ್ ಕೊಟ್ಕೊಂತ ಬರ್ತಾರೆ.
ಹ್ಞೂ
ಅವ್ರ ಸಹ ಮಾರ್ಗದರ್ಶನದಲ್ಲಿ ತೋಟ ನಡೀತಾ ಇರೋದು ಇದು.
ಹ್ಞೂ ಹ್ಞೂ
ತಳಿ ಆಯ್ಕೆಯಲ್ಲಿ ಇದರಲ್ಲಿ ರೋಬೋಸ್ಟಾ ಮತ್ತು ಅರೇಬಿಕಾ ಅಂತ ಎರಡು ಬರುತ್ತೆ.
ಎರಡು ಬರುತ್ತೆ.
ಅರೇಬಿಕಾಗೆ ರೇಟ್ ಜಾಸ್ತಿ ಉಂಟು, ಬಟ್ ಅದನ್ನು ಒಂದು ಸತತವಾಗಿ ಲೇಬರ್ ಮತ್ತು ಇನ್ಸೆಂಟಿವ್ ಆಗಿ ಕೆಲಸ ಕೇಳುತ್ತದು.
ಹ್ಞೂ ಹೌದು ಸರ್, ಹೌದು.
ಸೊ ರೋಬಸ್ಟಾಗಿ ನಾವು ಆಯ್ಕೆ ಮಾಡಿದ್ವಿ, C×R ಹಾಕಿದ್ದೀವಿ ಈಗ.
ಹ್ಞೂ ಹ್ಞೂ ಹ್ಞೂ
ಸೊ ಇದರಲ್ಲಿ ಕ್ರಾಪ್ ತುಂಬ ಚೆನ್ನಾಗಿ ಬರ್ತಾ ಇದೆ, ಈ ವೆದರಿಗೆ ತುಂಬ ಚೆನ್ನಾಗಿ ಬರ್ತಾ ಇದೆ.
ಬರ್ತಾ ಇದೆ.
ಹಾಂ,
ಇದು ಈಗ ವೈಜ್ಞಾನಿಕವಾಗಿ ಹೇಳುವುದಾದರೆ ಅಡಿಕೆ ಒಂದು ಬೆಳೆಯಲ್ಲಿ ಇದು ಮಧ್ಯಂತರ ಬೆಳೆಯಾಗಿ ತಗೊಂಡಿದ್ದೀರೋ ಅಥವಾ ಈ ಬೆಳೆಯಲ್ಲಿನೇ ಅಡಿಕೆ ಬೆಳೆಯನ್ನು ಮಧ್ಯಂತರವಾಗಿ ತಗೊಂಡಿದ್ದೀರಾ ಹೇಗೆ?
ಈ ಬೆಳೆಯಲ್ಲಿ ಅಡಿಕೆನ ಮಧ್ಯಂತರವಾಗಿ ತೊಗೊಂಡಿದ್ದೀವಿ.
ಹಾಂ
ನಮ್ದು ಇನ್ನೊಂದು ತೋಟದಲ್ಲಿ ಅಡಿಕೆಯಲ್ಲಿ ಕಾಳುಮೆಣಸನ್ನ ಮಧ್ಯಂತರವಾಗಿ ತೊಗೊಂಡಿದ್ದೀನಿ.
ಹಾಂ ಹಾಂ.
ಹ್ಞೂ ಹ್ಞೂ ಹ್ಞೂ
ಈಗ ಈ ಸಿಲ್ವರ್ ಓಕ್ ಗಿಡ ಅಲ್ವಾ, ಇದು ಬೆಳೆಸಿರೋದ ಕಾರಣ ಕಾಳುಮೆಣಸು, ಕಾಳುಮೆಣಸಿನಗೋಸ್ಕರ.
ಕಾಳುಮೆಣಸಿಗೋಸ್ಕರನೇ. ಹೌದೌದು.
ಈ ಕಾಳುಮೆಣಸಿನ ಒಂದು ತಳಿಗೆ ಬಂದರೆ ಯಾವುದು ಸರ್ ಇದು?
ಈಗ ನಮ್ಮಲ್ಲಿರೋದು ಪನ್ನೀರ್ 1, ಕರಿಮುಂಡ, ಇದೇ ಎರಡು ಮೇಜರ್ ಆಗಿ ಎಕ್ಸ್ಪೆರಿಮೆಂಟ್ ಅಂತೇಳಿ ಒಂದು 10 ಬೇರೆ ಬೇರೆ ತಳಿ ಹಾಕಿದ್ದೀನಿ, 2, 1 ಆ ಥರ.
ಹ್ಞೂ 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 ಹ್ಞೂ
ಮೇಜರ್ ಇರೋದು ಪನ್ನೀರ್ 1 ಮತ್ತು ಕರಿಮುಂಡ.
ಕರಿಮುಂಡ, ಇವೆರಡು ತಳಿಗಳು.
ಹ್ಞೂ, ಇವೆರಡು ತಳಿಗಳು.
ಹೇಗೆ ನಿಮ್ಮ ಒಂದು ಈ ಒಂದು ಕೃಷಿ ಪ್ರಯೋಗಾಲಯ ಅಂತಲೇ ಹೇಳ್ಬೋದು ನೀವು ಮಾಡ್ತಕ್ಕಂಥದ್ದು.
ಹಾಂ,
ಇದು ಕೃಷಿ ಒಂದು ಎಲ್ಲರೂ ಬಂದು ನೋಡ್ತಕ್ಕಂಥದ್ದು, ಅಥವಾ ಎಲ್ಲರೂ ಈ ಥರದ್ದೇ ಒಂದು ಹೊಸ ಹೊಸ ಯೋಚನೆನ ಕೇವಲ ಅಡಿಕೆ ಮಾತ್ರ ಹಾಕ್ದೇನೆ, ಕೇವಲ ತೆಂಗು ಮಾತ್ರ ಹಾಕದೇನೆ, ಕೇವಲ ಒಂದೇ ಬೆಳೆ ಬೆಳೆದೇನೆ ಎಲ್ಲ ಒಂದು ಥರದ ಬೆಳೆ ತಾವು ಬೆಳೀತಾ ಇದ್ದೀರಾ. ಅದು ವಿಶೇಷವಾಗಿ ಏನು ಹೇಳ್ತೀವಿ ನಾವು, ಕಮರ್ಷಿಯಲ್ ಕ್ರಾಪ್ಸ್ ಅಂತೀವಿ, ವಾಣಿಜ್ಯ ಬೆಳೆ ಅಂತ ಹೇಳ್ತೀವಿ. ಈ ಕಾಳು ಮೆಣಸಿನ ಒಂದು ಇಳುವರಿಗೆ ಬಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಕಾಳುಮೆಣಸು ಈಗ ನನಗಿದು ಮೊದಲನೇ ವರ್ಷದ್ದು ಕ್ರಾಪು.
ಹ್ಮ್
ಸೊ But development wise, crop wise ಅದು ಚೆನ್ನಾಗೇ ಇದೆ.
ಹ್ಮ್
ಬಟ್ ಇದು ನನ್ನ ಮೊದಲನೇ ವರ್ಷದ ಕ್ರಾಪ್ ಇರೋದ್ರಿಂದ ಎಷ್ಟು ಇಳುವರಿ ಬಂದಿದೆ ಅಂತೇಳಿ ಹೇಳೋದಕ್ಕಾಗಲ್ಲ.
ಹ್ಮ್
ಇದು ಮೂರನೇ ವರ್ಷದ್ದು.
ಹಾಂ ಹಾಂ.
ಅದು ಒಂದು 5ರಿಂದ 7 ವರ್ಷ ಸಸ್ಟೈನಿಂಗ್ ಬಂದಾಗ ಕ್ರಾಪ್ ಬರುತ್ತೆ ಚೆನ್ನಾಗೆ.
ಇದರಲ್ಲಿ ಈ ಬೆಳೆಯಲ್ಲಿ ಈಗ ಕಾಫಿ ಬೆಳೆಯಲ್ಲಿ ಆಗಲಿ, ಅಡಿಕೆ ಬೆಳೆಯಲ್ಲಾಗಲಿ, ಈ ಒಂದು ಕಾಳು ಮೆಣಸಿನ ಬೆಳೆಯಲ್ಲಾಗಲಿ ತಾವು ಗೊಬ್ಬರದ ಒಂದು ನಿರ್ವಹಣೆಗೆ ಬಂದರೆ ಯಾವ ರೀತಿಯಿಂದ ಇದು ಸಾವಯವ ಕ್ರಮದಿಂದನೋ ಇಲ್ಲ ರಾಸಾಯನಿಕ ಕ್ರಮದಿಂದ ನಿರ್ವಹಿಸ್ತಾ ಇದ್ದೀರಾ ಸರ್?
ನಮ್ಮದು ಮೇಜರ್ ಸಾವಯವ. ಇಲ್ಲಿ ನೀವು ನೋಡ್ತಾ ಇರೋ ಥರ ಎಲ್ಲ ನಾವು ಬಯೋಡೈಜೆಸ್ಟರ್ ತೊಟ್ಟಿ ಯೂಸ್ ಮಾಡಿಬಿಟ್ಟು ಟ್ರೈಕೋಡರ್ಮಾ, ಸೂಡೋಮೋನಸ್, ಆಮೇಲೆ ವೇಸ್ಟ್ ಡಿಕಂಪೋಸರು, ವ್ಯಾಮು, ಇದನ್ನೆಲ್ಲ ನಾವು ನಮ್ಮ ತೋಟದಲ್ಲೇ ಕಲ್ಚರ್ ಡೆವಲಪ್ ಮಾಡ್ಕೊಂಡಿದ್ದೀವಿ.
ಹಾಂ, ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅದನ್ನು ಮತ್ತೆ ಮಲ್ಟಿಪ್ಲೈ ಮಾಡ್ತೀವಿ. ಪ್ರತಿ ವಾರ ನಮಗೆ ಸ್ಪ್ರಿಂಕ್ಲರ್ ಮೂಲಕ ಇಡೀ ತೋಟಕ್ಕೆ ಸ್ಪ್ರೆಡ್ ಆಗುತ್ತೆ.
ಹ್ಮ್ ಹ್ಮ್
ಎಷ್ಟು ಅಗ್ರಿಕಲ್ಚರ್ ವೇಸ್ಟ್ ಇದೆಯೋ ಅದನ್ನು ನಾವು ವೇಸ್ಟ್ ಮಾಡಲ್ಲ, ಮಲ್ಚಿಂಗ್ ಆಗಿ ಯೂಸ್ ಮಾಡ್ಕೊತೀವಿ.
ಹ್ಮ್
ಅದು ನಾವು ವೇಸ್ಟ್ ಡಿಕಂಪೋಸರ್ ಕಳಿಸೋದ್ರಿಂದ ನೆಕ್ಸ್ಟ್ ಇಯರಿಗೆ ನಮಗೆ ಒಳ್ಳೆ ಗೊಬ್ಬರ ಆಗಿ ಪರಿವರ್ತನೆ ಆಗುತ್ತೆ. ಕೆಮಿಕಲ್ ಮೆನ್ಯೂರು ಇದೆ ನಮ್ಮ ಹತ್ರ, ನಾವೇನು ಬಿಟ್ಟಿಲ್ಲ. ಅದು ಅದರ ಪ್ರಮಾಣದಲ್ಲಿ ಅದನ್ನು ಯೂಸ್ ಮಾಡ್ತೀವಿ.
ಹ್ಮ್ ಹ್ಮ್. ಹಾಂ ಹಾಂ, ಸಾವಯವನೇ.
ಮೇಜರ್ ಸಾವಯವನೇ ಮೇಯ್ನು.
ಹಾಂ ಹಾಂ ಹಾಂ. ಆಮೇಲೆ ಈ ಕಾಫಿ ಈಗ ಮೂರನೇ ಬೆಳೆ ಬರ್ತಾ ಇದೆ. ಈಗ ಕೂಲಿ ಆಳುಗಳ ಒಂದು ನಿರ್ವಹಣೆಗೆ ಬಂದರೆ ಸತತವಾಗಿ ಇದಕ್ಕೆ ಜನ ಬೇಕಂತ ಹೇಳ್ತೀರಾ ಸರ್?
ಬೇಕು. ಕಾಫಿಗೆ ಅಂತಲ್ಲ, ಎಲ್ಲದಕ್ಕೂ ಜನ ಬೇಕು.
ಹ್ಮ್
ಜನ ಇದ್ದಷ್ಟು ನಾವು ಅದನ್ನ ಒಳ್ಳೆ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ಕೊಳ್ತಾ ಹೋಗ್ಬೋದು.
ಹ್ಮ್
ಬಟ್ ಈಗ ಅಡಿಕೆ ಒಂದು ಮೇಜರ್ ಕ್ರಾಪ್ ಎಲ್ಲರಿಗೂ ಆಗಿರೋದ್ರಿಂದ ಅಡಿಕೆ ಏನು ಕೆಲಸ ಕೇಳದೆ ಇರೋದಕ್ಕೆ ಲೇಬರ್ ಬೇಡ ಅಂತ ಅನ್ಕೊಂಡಿದ್ದಾರೆ ಅಷ್ಟೇ ಬಿಟ್ರೆ ಬೇರೆ ಯಾವುದೇ ನಾವು ಬೆಳೆಗೆ ಹೋದ್ರೂ ಲೇಬರ್ ಬೇಕು.
ಹ್ಮ್ ಹ್ಮ್ ಹ್ಮ್
ಲೇಬರ್ ಸಿಗೋದಿಲ್ಲ ಅಂತ ಹೇಳೋದು ಸುಳ್ಳು.
ಹ್ಮ್.
ನಾವು ಹೇಗೆ ರೂಢಿಸ್ಕೊಂತೀವೋ ಹಾಗೆ.
ಜೊತೆಗೆ ಈಗ ಆಧುನಿಕ ಒಂದು ತಂತ್ರಜ್ಞಾನದಲ್ಲಿ ಏನು ಕೃಷಿ ಯಾಂತ್ರೀಕರಣಕ್ಕೆ ತಾವು ಅಳವಡಿಸ್ಕೊಂಡಿದ್ದೀರಾ ಅಲ್ವಾ? ಯಾವ ಯಾವ ಯಂತ್ರಗಳನ್ನ ಯಾವ ಯಾವ ಕೆಲಸಕ್ಕೆ ಉಪಯೋಗಿಸ್ತೀರಾ ಸರ್?
ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲ ಯಂತ್ರಗಳು ಉಂಟು.
ಹ್ಮ್
ಟ್ರ್ಯಾಕ್ಟರಿಂದ ಹಿಡಿದ್ಬಿಟ್ಟು ಸ್ಮಾಲ್ ವೀಡ್ ಕಟ್ಟರ್ ತನಕನೂ ಉಂಟು.
ಹ್ಮ್ ಹ್ಮ್
ಎಷ್ಟೇ ನಾವು ಯಂತ್ರಗಳನ್ನು ತಗೊಂಡ್ರು ಅದ್ರ ಚಾಲನೆ ಮಾಡೋದಕ್ಕೆ ಮತ್ತು ವ್ಯಕ್ತಿಗಳೇ ಬೇಕು.
ಹ್ಮ್
ರೆಗ್ಯುಲರ್ ಆಗಿ ಈಗ ಒಂದು 10 ಎಕರೆ ಜಮೀನಿದೆ ಅಂತ ಹೇಳಿದ್ರೆ ನಾವು ರೆಗ್ಯುಲರ್ ಆಗಿ 4 ಜನಕ್ಕೆ ನಾವು ಕೆಲಸ ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್
ಅವರು ವರ್ಷ ಇಡೀ ನಮ್ಮ ಜೊತೆನೇ ಇದ್ದಾರೆ ಅಂತ ಹೇಳಿದ್ರೆ ಅವರಲ್ಲೂ ಒಂದು ಟೆಕ್ನಿಕಲಿ ಅವರು ಸ್ಟ್ರಾಂಗ್ ಆಗ್ತಾರೆ, ಮತ್ತು ಒಂದು ವಿಶ್ವಾಸನೂ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಸೀಸನ್ ಅಡಿಕೆ ಗೊಬ್ಬರ ಹಾಕ್ಬೇಕಾದ್ರೆ ಜನ ಕರೆಯೋದು, ಕೊಯ್ಲು ಮಾಡ್ಬೇಕಾದ್ರೆ ಜನ ಕರಿಬೇಕು ಅಂತ ಅಂದಾಗ ಅವರು ಕೂಡ ಅವರ ಅನುಕೂಲಕ್ಕೆ ತಕ್ಕನಂಗೆ ಎಲ್ಲೆಲ್ಲ ಅನುಕೂಲ ಆಗುತ್ತೋ ಅಲ್ಲಲ್ಲಿ ಅವ್ರು ಹೋಗ್ತಾ ಇರ್ತಾರೆ.
ಹ್ಮ್.
ಲೇಬರ್ ಯಾರೂ ಮನೇಲಂತೂ ಇರೋದಿಲ್ಲ. ಜಮೀನು ಇರೋರು ಎಲ್ಲರೂ ಇಲ್ಲ. ಜಮೀನು ಇಲ್ದವರಿಗೆ ಕೆಲಸ ಬೇಕೇ ಬೇಕು.
ಹೌದು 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 ಸರ್, ಹೌದು ಹೌದು ಹೌದು.
ನೀವು ಕೊಡಲಿಲ್ಲ ಅಂದರೆ ಇನ್ನೊಬ್ರು. ಒಂದು ಸ್ಟ್ಯಾಂಡರ್ಡ್ 10 ಎಕರೆ ಜಮೀನಿಗೆ 4 ಜನ ಲೇಬರರು ವರ್ಷ ಇಡೀ ಬೇಕು.
ಬೇಕು.
ನೀವು ಮೇಂಟೈನ್ ಮಾಡಿದ್ರೆ ಅವ್ರು ನಿಮ್ಮ ಜೊತೆನೇ ಇರ್ತಾರೆ.
ಎಷ್ಟು ಎಕರೆ ಹೊಂದಿದ್ರಿ ಸರ್ ತಾವು ಜಮೀನು?
ಈಗ ನಮ್ಮ ಹತ್ರ 35 ಎಕರೆ ಇದೆ ಜಮೀನು.
ಎಲ್ಲಾನು ಕಾಫಿನೇ ಬೆಳೆದಿದ್ದೀರಾ ಹೇಗೆ? ಬೇರೆ ಬೇರೆ ಬೆಳೆ?
12 ಎಕರೆ ಕಾಫಿ, ಮೆಣಸು ಮತ್ತು ಅಡಿಕೆ ಇದೆ.
ಹಾಂ ಹಾಂ ಹಾಂ.
ಇನ್ನು 18 ಎಕರೆ ಅಡಿಕೆ ಇದೆ, ಅದರಲ್ಲಿ ಸ್ವಲ್ಪ ಮೆಣಸಿದೆ.
ಮೆಣಸಿದೆ.
ಇನ್ನು ಒಂದು 10 ಎಕರೆ ಖಾಲಿ ಇದೆ.
ಹಾಂ, ಅಂದರೆ ಏನು ಯೋಜನೆ ಇದೆ, ಮುಂದಿನ ಯೋಜನೆ ಏನು, ಯಾವ ಬೆಳೆ ಬೆಳಿಬೇಕಂತೀರಾ?
ನಾವು ಇದನ್ನೇ ಕಮರ್ಷಿಯಲ್ ಕ್ರಾಪನ್ನೇ ಬೆಳಿಬೇಕು. ಅಡಿಕೆನ ನಾವು ಈಗಿರೋದು ಸಾಕು, ಮತ್ತೆ ಅಡಿಕೆಗೆ ಇನ್ವೆಸ್ಟ್ ಮಾಡೋ ಅಂಥದ್ದೇನಿಲ್ಲ.
ಹ್ಮ್ ಹ್ಮ್
ಕಮರ್ಷಿಯಲ್ ಕ್ರಾಪೇ ಮಾಡ್ತೀವಿ. ಈ ಒಂದು ಲ್ಯಾಂಡ್ ಓನರಿಗೆ ಇದು ಸ್ವಲ್ಪ ಚಾಲೆಂಜಿಂಗ್ ಅಂತ ಅನ್ಸಿದ್ರು ಕೂಡ ಏನಾದರೂ ಒಂದು ಸಾಧನೆ ಮಾಡಬೇಕು.
ಹೌದು.
ಮುಂದೆ ಕಾರ್ಡಮಮ್ ಬೆಳಿಬೇಕು ಅಂತೇಳಿ ಒಂದು ಆಸೆ ಇದೆ, ಏಲಕ್ಕಿ ಬೆಳಿಬೇಕು ಅಂತೇಳಿ.
ಹ್ಮ್ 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 ಹ್ಮ್.
ಇನ್ನೊಂದು 2 ವರ್ಷದಲ್ಲಿ ಅದನ್ನು ಸ್ಟಾರ್ಟ್ ಮಾಡ್ತೀನಿ, ಬೆಳಿತೀನಿ.
ಈಗ ಪಕ್ಕದಲ್ಲೇ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಇದೆ, ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ ಇದೆ, ಜೊತೆಗೆ ಕೃಷಿ ವಿಜ್ಞಾನ ಕೇಂದ್ರ ಇದೆ ರೈತರ ಒಂದು ನೆರವಿಗಾಗಿ.
ಹ್ಞೂ ಹ್ಞೂ
ಇದ್ರ ಜೊತೆಗೆ ರೈತ ಸಂಪರ್ಕ ಕೇಂದ್ರಗಳು ಕೂಡ ಇದಾವೆ ಸರ್. ತಮಗೆ ಯಾವ ರೀತಿಯಿಂದ ಇವರಿಂದ ಸಹಕಾರ ಪಡ್ತಾ ಇದ್ದೀರಿ?
ನಾನು ಯೂಶಲಿ ಯೂನಿವರ್ಸಿಟೀಸ್ಗಳಿಗೆ ನನಗೆ ಬೇಕಾಗಿರೋ ಬಯೋ ಕಂಟೆಂಟ್ಸ್ ಏನೋ ಟ್ರೈಕೋಡರ್ಮಾ, ಸೂಡೋಮೋನಸ್ ಆಗಲಿ, ವ್ಯಾಮ್, ಇದನ್ನೆಲ್ಲ ಪರ್ಚೇಸ್ ಅಲ್ಲಿಂದನೇ ಮಾಡ್ತೀನಿ ನಾನು.
ಹ್ಮ್ ಹ್ಮ್
ಬಟ್ ಮೇಜರ್ಲಿ ಎಷ್ಟು ಸಾಧ್ಯನೋ ಅಷ್ಟು 2 ತಿಂಗಳಲ್ಲಿ ಒಂದು ಸರಿ ನಾನು ಬೇರೆ ಬೇರೆ ತೋಟಗಳನ್ನು ವಿಸಿಟ್ ಮಾಡ್ತೀನಿ.
ಹ್ಮ್.
ತುಂಬ ನಾಲೆಡ್ಜ್ ಸಿಕ್ಕಿರೋದು ಬೇರೆ ತೋಟ ವಿಸಿಟ್ ಮಾಡಿದಾಗ, ಬೇರೆ ರೈತರ ಜೊತೆ ಮಾತಾಡಿದಾಗ.
ಅಂದ್ರೆ ರೈತರಿಂದ ರೈತರಿಗೆ ಸುಲಭವಾಗಿ ನಂಬ್ತಾರೆ, ಆಮೇಲೆ ಅವ್ರ ಮಾತು ನಿಜ ಅನ್ಸುತ್ತೆ.
ಹ್ಞೂ ಹೌದು.
ಯಾಕಂತಂದ್ರೆ ರೈತರಿಂದ ರೈತರಿಗೆ ಹೇಳಿಸಿದ್ರೆ ಅಥವಾ ರೈತರಿಂದ ರೈತರಿಗೆ ಮಾತಾಡಿಸಿದ್ರೆ ಓ ಅಂತ ನಂಬ್ತಾರೆ.
ಹ್ಞೂ
ವಿಜ್ಞಾನಿಗಳು ಮತ್ತೆ ರೈತರಿಂದ ಏನು ಅಂತರ ಇದೆಯಲ್ಲ, ಅದು ಇನ್ನೂ ಕಡಿಮೆ ಆಗಿಲ್ಲ. ಕಡಿಮೆ ಆಗಿಲ್ಲ ಇನ್ the sense, ಅವರು ಹೇಳೋದು ಬೇರೆ ಹೇಳ್ತಾರೆ, ಬೇರೆ ಅಂತಂದ್ರೆ ವೈಜ್ಞಾನಿಕವಾಗಿ ಅವ್ರು ಹಿಂಗೆ ಅಂತಂತ ಹೇಳ್ತಾರೆ, ರೈತ ಇಲ್ಲ ಅವ್ರು ಹಂಗೆ ಇಲ್ಲ ನಾ ಹಿಂಗೆ ಮಾಡೋದಂತ ರೈತರು ಹೇಳ್ತಾರೆ. ಈ ಒಂದು ಅಂತರದಲ್ಲಿ ಇನ್ನೂ ಸ್ವಲ್ಪ ಬದಲಾವಣೆ ಆಗಬೇಕಾಗಿದೆ, ಇನ್ನು ಮುಂದಿನ ದಿನಗಳಲ್ಲಿ ಆಗಬಹುದು. ಯಾಕಂದ್ರೆ ಈಗ ಎಲ್ಲರೂ ರೈತರ ಒಂದು ಕಲ್ಯಾಣಕ್ಕಾಗಿ, ರೈತರ ಒಂದು ಅಭಿವೃದ್ಧಿಗಾಗಿನೇ ಕೆಲಸ ಮಾಡ್ತಕ್ಕಂಥದ್ದು. ಇರ್ತಕ್ಕಂಥ ಯೂನಿವರ್ಸಿಟಿ ಆಗಿರಲಿ, ಏನೇ ಒಂದು ಕೃಷಿಗೆ ಸಂಬಂಧಪಟ್ಟಿದ ಸಂಸ್ಥೆ, ಅಲ್ಟಿಮೇಟ್ ಕೊನೆಯದಾಗಿ ಏನಂತಂತಂದ್ರೆ ರೈತರಿಗೆ ಸಹಾಯ ಮಾಡಿ ಅಥವಾ ರೈತರ ಒಂದು ಸೇವೆಯಲ್ಲಿ ಹೋಗಿ ಅಂತ ಅನ್ನೋದನ್ನೇ ಕೊನೆ ಮಾತಿರುತ್ತೆ ಸರ್ ಅದು.
ಹ್ಞೂ
ಈ ಒಂದು ನಿಟ್ಟಿನಲ್ಲಿ ತಾವು ಈಗಾಗಲೇ ಹೇಳಿದಿರಿ, ಇದು ಸ್ಪೈಸ್ ಬೋರ್ಡಿಂದ ತಮಗೆ ಸಹಾಯ ತಗೊಂತ, ಅಂದರೆ ಅವರಿಂದ ಒಂದು ಗೈಡೆನ್ಸು, ಅವರಿಂದ ಒಂದು ಮಾರ್ಗದರ್ಶನದಲ್ಲಿ ತಾವು ಈ ಒಂದು ಕೃಷಿ ಮುಂದುವರಿಸಿದ್ದೀರಾ ಅಂತಂತ.
ಯೂನಿವರ್ಸಿಟಿಯಲ್ಲಿ ಕೂಡ ಸುಮಾರು ಜನ ಸೈಂಟಿಸ್ಟ್ಗಳು, ಲೆಕ್ಚರರ್ಸ್ಗಳು ಇದ್ದಾರೆ.
ಹ್ಮ್
ಅವರು ಕೂಡ ನನಗೆ ಅವ್ರ ಮಾರ್ಗದರ್ಶನ, ಅವರಿಗಿರೋ ನಾಲೆಡ್ಜನ್ನ ನನ್ನ ಹತ್ರ ಶೇರ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
But university technically very strong ಆಗಿದೆ.
ಹ್ಮ್.
ನಮ್ಮ ಶಿವಮೊಗ್ಗ ಯೂನಿವರ್ಸಿಟಿನೂ ತುಂಬ ಸ್ಟ್ರಾಂಗ್ ಆಗಿದೆ.
ಹೌದು, ಯಾಕಂದ್ರೆ ಸಮಗ್ರ ಕೃಷಿ ಮತ್ತು ತೋಟಗಾರಿಕೆ ಇದು ನಮ್ಮ ರಾಜ್ಯದಲ್ಲೇ ಇಂಥ ಯೂನಿವರ್ಸಿಟಿ ಇದೇನೆ, ಒಂದೇ ಇದೆ.
ಟೆಕ್ನಿಕಲಿ ನಮ್ಮದು ಶಿವಮೊಗ್ಗ ಯೂನಿವರ್ಸಿಟಿ ತುಂಬ ಸ್ಟ್ರಾಂಗ್ ಆಗಿದೆ.
ಹ್ಮ್
ಬಟ್ ಗ್ರೌಂಡ್ ರಿಯಾಲಿಟಿಗೆ ಬಂದಾಗ ನಮ್ಮ ತೋಟದಲ್ಲಿ ಏನು ಸರಿ ಏನು ತಪ್ಪು ಅಂತೇಳಿ ಸ್ವಲ್ಪ ನಮ್ಮ ಅವ್ರು ಕೊಟ್ಟಿರೋ ಟೆಕ್ನಿಕಲ್ ನಾಲೆಡ್ಜಲ್ಲಿ ನಮ್ಮದನ್ನ ಸ್ವಲ್ಪ ಇನ್ವಾಲ್ವ್ ಮಾಡ್ಕೊಂಡ್ಬಿಟ್ಟು ನಾವು ಕೆಲಸ ಮಾಡಬೇಕು.
ಹ್ಮ್
ಇಲ್ಲ ಸೈಂಟಿಸ್ಟ್ ಹಿಂಗೆ ಹೇಳಿದ್ದಾರೆ, ಅದು ಹಿಂಗೆ ನಾನು ಮಾಡ್ತೀನಿ, ತೋಟದಲ್ಲಿ ರಿಸಲ್ಟ್ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಯೂನಿವರ್ಸಿಟಿಗಳನ್ನು ಬ್ಲೇಮ್ ಮಾಡೋದು ತಪ್ಪು.
ಹ್ಮ್
ನಮ್ಮ ತೋಟಗಳಲ್ಲಿ ಸೈಂಟಿಸ್ಟ್ಗಳು ಎಷ್ಟೇ ಇನ್ಫಾರ್ಮೇಷನ್ ಕೊಟ್ಟರೂ ಕೂಡ ನಮ್ಮ ತೋಟದಲ್ಲಿ ನಾವು ಸೈಂಟಿಸ್ಟ್ಗಳಾಗಲೇಬೇಕು.
ಹ್ಮ್.
ದಿನನಿತ್ಯ ಒಡನಾಟ ಇದ್ದರೆ ಅದು ತೋಟನೇ ನಮಗೆ ತೋರಿಸ್ಕೊಡತ್ತೆ ಏನು ಚೇಂಜಸ್ ಮಾಡಬೇಕು ಅಂತೇಳಿ.
ಹೌದು ಹೌದು.
ಬಟ್ ಮಾರ್ಗದರ್ಶನ ಸೈಂಟಿಸ್ಟ್ಗಳಿಂದ ತಗೊಳ್ಲೇಬೇಕು, ಲೆಕ್ಚರರ್ಸ್ಗಳಿಂದ ನಾವು ಲೆಕ್ಚರಿಂಗ್ ತಗೊಳ್ಲೇಬೇಕು.
ಬೇಕು.
ಹ್ಮ್ ಹ್ಮ್. ಈ ಕೃಷಿ ಮೇಳಕ್ಕೆ, ಆಮೇಲೆ ಕೃಷಿ ಎಕ್ಸಿಬಿಷನ್ಗೆ, ಆಮೇಲೆ ಬೇರೆ ಬೇರೆ ಒಂದು ಸ್ಥಳಗಳಿಗೆ ತಾವು ಹೋಗಿ ಅಲ್ಲಿ ನೋಡಿ ಬಂದು ಅಳವಡಿಸ್ಕೊಂಡಿರತಕ್ಕಂಥ ಒಂದು ಸಂದರ್ಭ ಇದೆಯಾ ಸರ್?
ಹಾಂ, ಕೃಷಿ ಮೇಳಗಳಿಗೆಲ್ಲ ವಿಸಿಟ್ ಮಾಡೋದೊಂದು ಹವ್ಯಾಸ ಇದೆ ನನಗೆ.
ಹ್ಮ್.
ಹೋಗಿ ಬರ್ತೀವಿ ಎಲ್ಲ ಕಡೆನೂ.
ಬೆಂಗಳೂರಿನ IIHR ಆಗಿರಲಿ.
ಬೆಂಗಳೂರಿಗೂ ಹೋಗ್ತೀವಿ, ಶಿವಮೊಗ್ಗದಲ್ಲಿ, ಧಾರವಾಡಲ್ಲಿದ್ದರೂ ಹೋಗ್ತೀವಿ, ಕೊಯಮತ್ತೂರಿಗೂ ಹೋಗಿದ್ದೀನಿ, ಮಹಾರಾಷ್ಟ್ರ ಬಾಂಬೆಯಲ್ಲಿ ಪೂನಾದಲ್ಲಿ ನಡೆದಾಗಲೂ ಹೋಗಿದ್ದೀನಿ ಇಂಟರ್ನ್ಯಾಷನಲ್ ಮೇಳಗೆ.
ಹ್ಮ್ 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 ಹ್ಮ್
ಸೊ ಅದೆಲ್ಲ ನನಗೆ ಇಂಟ್ರೆಸ್ಟ್ ಉಂಟು, ಹೋಗ್ತೀನಿ.
ಹ್ಮ್.
ಆಮೇಲೆ ಎಲ್ಲದಕ್ಕೂ ಮೂಲವಾಗಿ ನಮ್ಮ ತಂದೆ BSc agri, ನನ್ನ ಧರ್ಮಪತ್ನಿ ಕೂಡ BSc agri, ಅವರಿಬ್ಬರದ್ದು ಮಾರ್ಗದರ್ಶನ ತುಂಬ ಇದೆ ನನಗೆ.
ಓ ಹಾಂ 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 ಓಕೆ ಓಕೆ ಹಾಂ.
ಹಾಂ, ಹಾಗಾಗಿ ಇಲ್ಲಿ ತನಕ ಬರೋದಕ್ಕೆ ಸಾಧ್ಯ ಆಗಿರೋದು.
ಇದ್ರ ಜೊತೆಗೆ ಈಗ ಜಾನುವಾರು ಸಾಕಾಣಿಕೆ ಏನಾದರೂ ಮಾಡ್ತಾ ಇದ್ದೀರಾ ಸರ್?
ನಮ್ಮ ಮನೆಯಲ್ಲಿ ಮೂಲತಃ ನಮ್ಮ ಅಜ್ಜ ಅಜ್ಜಿ ಮಾಡಿಟ್ಟಿರೋ ಮಲೆನಾಡು ಗಿಡ್ಡ 30 ಆಕಳುಗಳು ನಮ್ಮಲ್ಲಿ ಇವತ್ತಿಗೂ ಉಂಟು, ನಾವು ಕಳೆದಿಲ್ಲ, ಅವನ್ನ ಹಾಗೆ ನಡೆಸ್ಕೊಂಡು ಬರ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅವುಗಳೇ ನನಗೆ ಮೂಲ. ನಮ್ಮ ವ್ಯವಸಾಯಕ್ಕೆ ಎಲ್ಲ ಸಗಣಿಗಾಗಲಿ ಗೋಮೂತ್ರಕ್ಕಾಗಲಿ ಎಲ್ಲದಕ್ಕೂ ಈ ತೋಟ ಇಷ್ಟು ಹೆಲ್ದಿಯಾಗಿರೋದಕ್ಕೆ ಮೂಲ ಕಾರಣ ನಮ್ಮ ಅಜ್ಜ ಅಜ್ಜಿ ಉಳಿಸಿರೋ ಹಸುಗಳು.
ಹ್ಮ್ ಹ್ಮ್. ಮೂಲ ಕಾರಣ ಹಸುಗಳು. ಹಾಂ ಹಾಂ ಹಾಂ.
ಹ್ಞೂ.
ಅದರಲ್ಲಿ ಈಗ ವಿಶೇಷವಾಗಿ ನೀವು ಹೇಳ್ತಾ ಇದ್ದೀರಾ ಮಲೆನಾಡು ಗಿಡ್ಡ ತಳಿ ಅಂತಂದ್ರೆ ಈ ಒಂದು ಭಾಗದ ಆಸ್ತಿ ಅದು, ಈ ಭಾಗದ ಒಂದು ಹೆಮ್ಮೆ ಅದು, ಮಲೆನಾಡಿನ ಹೆಮ್ಮೆ ಮಲೆನಾಡು ಗಿಡ್ಡ ಅಂದ್ರೆ ಅದನ್ನ ಉಳಿಸ್ಕೊಂಡು ನೀವು ಬೆಳೆಸ್ಕೊಂಡು ಬರ್ತಾ ಇದ್ದೀರಿ.
ಹೌದು.
ಈ ಒಂದು ನಿಟ್ಟಿನಲ್ಲಿ ಈಗ ಏನು ಕೇಂದ್ರ ಸರ್ಕಾರದವರು 2014ರಲ್ಲಿ ರಾಷ್ಟ್ರೀಯ ಗೋಕುಲ್ ಮಿಷನ್ ಅಂತ ಹೇಳಿ ಒಂದು ಯೋಜನೆಯನ್ನು ತಗೊಂಡು ಬಂದಿದ್ದಾರೆ. ಅಂದ್ರೆ ದೇಶೀಯ ಹಸುಗಳನ್ನ ಯಾರು ಸಾಕಿ ಉಳಿಸ್ಕೊಂಡು ಅದನ್ನ ಬೆಳೆಸ್ಕೊಂಡು ಬರ್ತಾ ಇದ್ದಾರೆ ಅವರಿಗೆ ಪ್ರೋತ್ಸಾಹ ಕೊಡೋದಕ್ಕೋಸ್ಕರ, ಜೊತೆಗೆ ಉತ್ತೇಜನ ಕೊಡೋದಕ್ಕೋಸ್ಕರ, ಇದರ ಜೊತೆಗೆ ಆರ್ಥಿಕ ನೆರವು ಕೂಡ ಕೊಡ್ತಾ ಇದ್ದಾರೆ ಈ ಒಂದು ಯೋಜನೆಯಿಂದ. ಇದರ ಬಗ್ಗೆ ತಮಗೆ ಏನಾದರೂ ಮಾಹಿತಿ?
ಇದ್ರ ಬಗ್ಗೆ ನಾನು ಪೇಪರಲ್ಲಿ ಓದಿದ್ದೆ, ಬಟ್ ನನಗೆ ಇವತ್ತಿನವರೆಗೂ ಈ ವಿಚಾರದಲ್ಲಿ ಯಾರೂ ಕನ್ಸಲ್ಟ್ ಮಾಡಿಲ್ಲ.
ಹ್ಮ್ ಹ್ಮ್.
ನಾನು ಯಾವ ಡಿಪಾರ್ಟ್ಮೆಂಟಿಗೂ ಕನ್ಸಲ್ಟ್ ಮಾಡಿಲ್ಲ.
ಮಾಡಿಲ್ಲ.
ಹ್ಞೂ.
ಅವಶ್ಯಕತೆ ಅನುಗುಣವಾಗಿ ಅಂತ ಹೇಳ್ತೀರಾ ಹೇಗೆ? ಅವಶ್ಯಕತೆ ಇನ್ನೂ ಜಾಸ್ತಿ ಮಾಡೋದಾದರೆ ಅವಶ್ಯಕತೆ ಬರುತ್ತೆ ತಮಗೆ. ಬಟ್ ಈಗ ಆಲ್ರೆಡಿ ನೀವು 30 ಅಂತ ಹೇಳ್ತಾ ಇದ್ದೀರಾ, ಇದೇ ಒಂದು ಉಳ್ಸ್ಕೊಂಡು ಹೋಗೋದು ಬೆಳೆಸ್ಕೊಂಡು ಹೋಗೋದೇ ಒಂದು ದೊಡ್ಡ ಕೆಲಸನೇ.
ಇಲ್ಲ, ಇದೇನು ದೊಡ್ಡ ಕೆಲಸ ಅಲ್ಲ, ಇದೆಲ್ಲ ನಮ್ಮ ಪೂರ್ವಜರು ಮಾಡಿಟ್ಟಿರೋದು, ಮತ್ತೆ ಅವ್ರ ಮಾರ್ಗದರ್ಶನ ಆಲ್ರೆಡಿ ಅದಿದೆ.
ಹ್ಮ್. ಹಾ.
ಪಾಪ ದನಗಳು ಏನು ಮಾಡ್ತವೆ, ಬೆಳಿಗ್ಗೆ ನಮಗೆ ಹಾಲೆಲ್ಲ ಕೊಟ್ಟಾದ್ಮೇಲೆ ಗೇಟ್ ತೆಗೆದ್ರೆ ಅವು ಪಾಡಿ ಅವು ಗುಡ್ಡಕ್ಕೆ ಹೋಗ್ತವೆ, ಮೇಯ್ಕೊಂತವೆ, ಮತ್ತೆ ಮನೆಗೆ ಅವೇ ಬರ್ತವೆ 4 ಗಂಟೆಗೆ.
ಹ್ಮ್
ಸೊ ಇದೇನು ಸಾಧನೆ ಏನಲ್ಲ, ನಾವು ಅವ್ರ ಜೊತೆ ಬದುಕ್ತಾ ಇರೋದೇ ನಮ್ಮ ಪುಣ್ಯ.
ಹ್ಮ್ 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 ಹ್ಮ್. ಹೌದು ಹೌದು.
ಹಾಂ, ಬೇರೆ ಯಾರು ಏನಾದರೂ ಹೇಳಲಿ, ನಾನು ನಮ್ಮ ಅಜ್ಜ ಅಜ್ಜಿ ಉಳಿಸಿರೋ ಆ 30 ಆಕಳುಗಳ ಜೊತೆ ಬದುಕ್ತಾ ಇರೋದೇ ನನ್ನ ಪುಣ್ಯ.
ಹ್ಮ್ ಹ್ಮ್.
ಅದ್ರ ಹಾಲುಗಳನ್ನು ನನ್ನ ಮಕ್ಕಳು ಕುಡ್ದು ಬೆಳೀತಾ ಇದಾರಲ್ಲ, ಅದು ಅವ್ರ ಪುಣ್ಯ.
ಅವ್ರ ಪುಣ್ಯ, ಹೌದು.
ಹಾಂ, ಹೌದು.
ಇದು ಈಗ ಹಾಲಿನ ಒಂದು ಮಹತ್ವಕ್ಕೆ ಬಂದ್ರೆ ತಾವು ಡೈರಿಗೆ ಹಾಕ್ತೀರಾ ಹೆಚ್ಚಾಗಿರೋದು ಅಥವಾ ಹೇಗೆ, ಇದು ಯಾವ ರೀತಿಯಿಂದ ತಾವು ಮೌಲ್ಯವರ್ಧನೆ ಮಾಡ್ತೀರಿ ಸರ್?
ಇಲ್ಲ, ನಮ್ಮ ಮನೆಯಲ್ಲಿ ಹಾಲನ್ನು ನಾವು ಯಾವುದು ಕಮರ್ಷಿಯಲಿ ಮಾಡೋದಿಲ್ಲ. ನಾವು ಮೌಲ್ಯವರ್ಧನೆಯಾಗಿ ನಾವು ಬೆಣ್ಣೆ ಮಾಡ್ತೀವಿ.
ಹ್ಮ್ ಹ್ಮ್. ಹಾಂ,
ಬೆಣ್ಣೆಗೆ ರೆಗ್ಯುಲರ್ ಬೇಡಿಕೆ ಇದೆ, ನಾವು ಬೆಣ್ಣೆ ಸೇಲ್ ಮಾಡ್ತೀವಿ.
ಹೌದು ಸರ್. ದಾವಣಗೆರೆ ಆಗಿರಲಿ ಇಲ್ಲ ಶಿವಮೊಗ್ಗ ಆಗಿರಲಿ ತಗೊಂಡು ಹೋಗ್ತಾರೆ.
ಇಲ್ಲ ಇಲ್ಲ, ನಮ್ಮ ಮನೆಯಲ್ಲೇ ಬಂದು ತೊಗೊಂಡೋಗ್ತಾರೆ, ರೆಗ್ಯುಲರ್ ಆಗಿ ನಮ್ಮ ಮನೆಯಲ್ಲೇ ಬಂದು ತೊಗೊಂಡೋಗ್ತಾರೆ.
ಹಾಂ, ಅದು ದೇಸಿ ಹಸು ಅಂತಂತ ಹೇಳಿದ್ರೆ ಇನ್ನೂ ಉತ್ತಮ.
ಹೌದು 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 ಹೌದು.
ಈಗ ಇದರಲ್ಲಿ ಸರ್, ಮಲೆನಾಡು ಗಿಡ್ಡಕ್ಕೆ ತೋಟದಲ್ಲಿ ಬೆಳೀತಕ್ಕಂಥ ಒಂದು ಏನು ಕಳೆ ಇರ್ತದೆ, ಆಮೇಲೆ ಹುಲ್ಲು ಇರ್ತದೆ, ಅದನ್ನ ಹಾಕ್ತೀರಾ? ಇದು ಅದಕ್ಕೆ ಸಪ್ರೇಟ್ ಆಗಿ ಏನಾದರೂ ಪ್ರತ್ಯೇಕವಾಗಿ ಅದಕ್ಕೆ ಏನಾದ್ರು ಬೆಳೆ ಬೆಳೀತಾ ಇದ್ದೀರಾ ಮಲೆನಾಡು ಗಿಡ್ಡ ತಳಿಗಳಿಗೆ ಹಾಕೋಕೆ?
ಇಲ್ಲ, ಮಲೆನಾಡು ಗಿಡ್ಡ ಆ ಥರ ಏನು ಸಪ್ರೇಟಾಗಿ ಸ್ಪೆಸಿಫೈಡ್ ಕ್ರಾಪ್ ಅಂತ ಏನು ಕೇಳೋದಿಲ್ಲ ಅದು. ಅದು ಕಾಡಲ್ಲಿ ಇಲ್ಲ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ.
ಅಲ್ಲ, ಈಗ ಸದ್ಯ ಏನು ನೇಪಿಯರ್ ಹಾಕೋದು?
ನಾವು ಜಸ್ಟ್ ಡ್ರೈ ಫಾಡರ್ನ ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೀವಿ ವರ್ಷಕ್ಕಾಗೋಷ್ಟು.
ಹಾಂ
ಮತ್ತು ಮಿಕ್ಕಿದಂತೆ ಅದೆಲ್ಲ ಗುಡ್ಡಗಳಲ್ಲಿ ಮೇಯ್ದು ಬರುತ್ತೆ.
ಹಾಂ
ಒಣಗಿದ ಎಲೆನೂ ತಿಂದ್ಬಿಟ್ಟು ಅದು ಅಮೃತವನ್ನು ಕೊಡುತ್ತೆ ನಮಗೆ.
ಮತ್ತೆ ಇದಕ್ಕೆ ಕೊಟ್ಟಿಗೆ ಯಾವ ರೀತಿಯಿಂದ ನಿರ್ಮಾಣ ಮಾಡಿದಿರಿ ಸರ್?
ಕೊಟ್ಟಿಗೆ ನಮ್ಮ ಮನೆ ಪಕ್ಕದಲ್ಲೇ ಮಾಡಿದ್ದೀವಿ.
ಹಾಂ
ಎಲ್ಲ ತೀರ್ಥಹಳ್ಳಿ ಚಪ್ಪಡಿ ಕಲ್ಲು ಹಾಕ್ಬಿಟ್ಟು ಸುಸೂತ್ರವಾಗಿ ಮಾಡ್ಕೊಂಡಿದ್ದೀವಿ.
ಕೆಳಗಡೆ ಯಾವ ರೀತಿಯಿಂದ ಮ್ಯಾಟ್ ಹಾಕಿದ್ದೀರಾ?
ಇಲ್ಲ, ಮ್ಯಾಟ್ ಎಲ್ಲ ಏನೂ ಹಾಕಿಲ್ಲ.
ಹಾಂ
ಕ್ಲೀನಾಗೆ ಚಪ್ಪಡಿ ಕಲ್ಲು 7 ಅಡಿ ಚಪ್ಪಡಿ ಕಲ್ಲು ಹಾಕ್ಬಿಟ್ಟು ಅದು ಗೋತೆಗಳೆಲ್ಲ ಬಂದು ಕರೆಕ್ಟಾಗಿ ಒಂದು ತೊಟ್ಟಿಗೆ ಬಂದು 1,000 ಲೀಟ್ರ್ ಕೆಪಾಸಿಟಿ ತೊಟ್ಟಿ ಮಾಡಿದ್ದೀವಿ.
ಒಂದು ಮೂಲೆಯಲ್ಲಿ ಶೇಖರಣೆ ಆಗೋ ಹಾಗೆ. ಹ್ಮ್ ಹ್ಮ್
ಅಲ್ಲಿಗೆ ಬಂದು ಶೇಖರಣೆ ಆಗುತ್ತೆ. ಸಗಣಿ ಎಲ್ಲ ಇರುತ್ತೆ. ಸಗಣಿನ ದಿನ ಬೆಳಿಗ್ಗೆ ಜನ ಬಂದುಬಿಟ್ಟು ತೆಗೆದು ತಿಪ್ಪೆಗೆ ಹಾಕ್ತಾರೆ.
ಹ್ಮ್
ವಾರಕ್ಕೊಂದ್ಸರಿ ನಮಗೆ ಕೊಟ್ಟಿಗೆ ತೊಳೆದಿದ್ದು ಮತ್ತು ಗೋತೆ ಎಲ್ಲ ಸೇರಿ 1,000 ಲೀಟ್ರು ಸಿಗುತ್ತೆ.
ಹ್ಮ್
ಅದನ್ನು ತೊಗೊಂಬಂದ್ಬಿಟ್ಟು ನನ್ನ ತೋಟದ ಕೆಲಸಗಳಿಗೆ ಉಪಯೋಗಿಸ್ಕೊತೀನಿ.
ಉಪಯೋಗಿಸ್ಕೋತೀರಾ.
ಹ್ಞೂ.
ಈಗ ತಾವು ಕಂಡುಕೊಂಡಿರೋ ಹಾಗೆ ಕಾಫಿಯಲ್ಲಿ ಮತ್ತೆ ಇದು ಕಾಳು ಮೆಣಸಿನಲ್ಲಿ ಏನು ಒಂದು ಸಮಸ್ಯೆ ಕಂಡಿದ್ದೀರಾ ಸರ್? ಸಮಸ್ಯೆ ಅಂದರೆ ಅದಕ್ಕೆ ಸೂಕ್ಷ್ಮ ಪೋಷಕಾಂಶಗಳ ಒಂದು ಕೊರತೆ ಆಗಿರ್ಬೋದು, ಇಲ್ಲ ಮುಖ್ಯ ಪೋಷಕಾಂಶಗಳ ಒಂದು ಕೊರತೆ ಆಗಿರ್ಬೋದು, ಇಲ್ಲ ಈ ಬಿಸಿಲಿನ ವಾತಾವರಣಕ್ಕೆ ಎಲೆಗಳು ಸುಟ್ಟಂತ ಆಗಿರ್ಬೋದು, ಜೊತೆಗೆ ರೋಗ ಮತ್ತೆ ಕೀಟಗಳ ಒಂದು ಬಾಧೆಗೆ ಬಂದರೆ.
ಇಲ್ಲ, ಸ್ವಾಭಾವಿಕವಾಗಿ ಏನೇನು ಪ್ರಕೃತಿಯಲ್ಲಿದೆಯೋ ಅದೇ ಸೇಮ್ ಪ್ರೊಸೀಜರು.
ಹ್ಮ್
ನಾವು ಸ್ಟಾರ್ಟಿಂಗ್ ನಮ್ಮ ಅಡಿಕೆ ತೋಟದಲ್ಲಿ ತುಂಬ ಮಳೆ ಜಾಸ್ತಿ ಆದಾಗ ಸ್ವಲ್ಪ ತುಂಬ ಬಳ್ಳಿನ ಹಾಳು ಮಾಡ್ಕೊಂಡ್ವಿ.
ಹ್ಮ್
ಅದಾದಮೇಲೆ ಈ ಹೊಸ ತೋಟದಲ್ಲಿ ರೆಡಿ ಮಾಡ್ಕೊಂಡಾಗ ನಮಗೆ ಗೆದ್ದಲದ್ದು ಸ್ವಲ್ಪ ಪ್ರಾಬ್ಲಮ್ ಇತ್ತು ಸ್ಟಾರ್ಟಿಂಗಲ್ಲಿ.
ಸ್ಟಾರ್ಟಿಂಗು. ಹ್ಮ್
ಸೊ ಅದಕ್ಕೆ ಫಸ್ಟು ಕೆಮಿಕಲ್ನ ಒಂದು ವರ್ಷ ಕೆಮಿಕಲ್ ಮಾಡಿದ್ದೀನಿ ನಾನು, ಇಲ್ಲ ಅಂತಲ್ಲ.
ಹ್ಮ್
ಕೆಮಿಕಲ್ ಮಾಡಿದಾಗ ಅದರ ತದನಂತರ ಎರಡನೇ ವರ್ಷದಲ್ಲಿ ನೋಡ್ತಾ ಇದ್ದಾಗ ಆ ಸಾಯಿಲ್ ಎಷ್ಟು ಹಾರ್ಡ್ ಆಗಿತ್ತು ಅಂತ ಹೇಳಿದ್ರೆ, ಆಮೇಲೆ ನಾವು ಕನ್ಸಲ್ಟ್ ಮಾಡಿದಾಗ ಇಲ್ಲ, ಕೆಮಿಕಲ್ ಹಾಕಿದಾಗ ನೀವು ಬರೀ ಗೆದ್ದಲ ಅಲ್ಲ, ಇರೋದು ಎಲ್ಲದೂ ಸತ್ತೋಗುತ್ತೆ ಅದರೊಳಗೆ ಅಂತ ಹೇಳಿದಾಗ ಏನು ಮಾಡ್ಬೋದು ಅಂತ ಹೇಳಿದಾಗ, ಮ್ಯಾಕ್ಸಿಮಮ್ ಅಗ್ರಿಕಲ್ಚರ್ ವೇಸ್ಟ್ ನಾವು ಅದನ್ನು ಯೂಸ್ ಮಾಡ್ಕೊಂಡು ಅದನ್ನು ಮಲ್ಚಿಂಗ್ ಮಾಡಿದಾಗ ನಾವು ಮೆಣಸಿನ ಬುಡ ಏನು ಸುತ್ತಮುತ್ತಲು ಇದೆಯಲ್ಲ ಅದು ನಾವು ಒಂದು ನೀರಿಂದ ಇನ್ನೊಂದು ನೀರು ಕೊಡೋ ಮಧ್ಯದಲ್ಲಿ ತೇವಾಂಶ ಹಂಗೆ ಇಟ್ಕೊಂಡಿರೋದ್ರಿಂದ ಹಸಿ ಇದ್ದರೆ ಗೆದ್ದಲ ಬರೋಲ್ಲ, ಒಣಗಿದ್ರೆ ಗೆದ್ದಲ ಬರುತ್ತೆ.
ಹಾಂ ಕೆಮಿಕಲ್ ಹಾಕೋದ್ರಿಂದ ಹಿಂಗಾಗಿದೆ. ಹ್ಮ್ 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 ಹೌದು ಹೌದು, ಬರುತ್ತೆ.
ಅಷ್ಟೇ ನಮಗೆ ಒಬ್ರು ಬೇಕಾದವ್ರು ಹೇಳಿದ್ದು, ನಿನ್ನ ತೋಟ ಒಣಗಿದೆಯಾ ಗೆದ್ದಲ ಬರುತ್ತೆ, ಹಸಿ ಇದೆಯಾ ಗೆದ್ದಲ ಬರಲ್ಲ.
ಹ್ಮ್ ಹಾಂ ಬರೋದಿಲ್ಲ. ಹಾಂ ಹಾಂ
ಅಷ್ಟೇ ಅದ್ರದ್ದು ಕಾನ್ಸೆಪ್ಟ್. ನೀನು ಅದಕ್ಕೆ ಕೆಮಿಕಲ್ ಮಾಡಿ ಏನು ಮಾಡಿದ್ರೂ ಅದು ಹೋಗೋದಿಲ್ಲ.
ಹ್ಮ್
ಎಷ್ಟು ಒಂದು ವಾರ ಹೋಗ್ಬೋದು, ಮಟ್ ಬರುತ್ತದು, ಅದು ಅದು ಊಟಕ್ಕೆ ಬರುತ್ತೆ, ಹಸಿ ಇದ್ರೆ ಬರಲ್ಲ ಅಂದರು.
ಹ್ಮ್ ಹ್ಮ್ ಹ್ಮ್
ಸೊ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಕೊಂಡಾಗ ನಾವು ಮಲ್ಚಿಂಗ್ ಮೆಟೀರಿಯಲ್ನ ಡೆವಲಪ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ವಿ ನಮ್ಮ ತೋಟದಲ್ಲಿ.
ಹ್ಮ್ ಹ್ಮ್
ನೀವು ಯಾವಾಗ ಬಂದು ನೋಡಿದ್ರೆ ನೋಡ್ಬೋದು, ನಾವು ಕಮ್ಮಿ ಅಂತ ಹೇಳಿದ್ರೆ ಒಂದು 6 ಇಂಚ್ ಮಲ್ಚಿಂಗ್ ಹಾಕಿಟ್ಟಿದ್ದೀವಿ ಈಗ.
ಹ್ಮ್ ಹ್ಮ್
ಇದು ಯೂಶಲಿ ದಸರಾ ಹಬ್ಬದಲ್ಲಿ ಎಲ್ಲ ತೋಟದಲ್ಲಿರೋ ತ್ಯಾಜ್ಯನೆಲ್ಲ ತಂದು ಬುಡಕ್ಕೆ ಹಾಕ್ತೀವಿ. ಬಸವನ ಹಬ್ಬ ಅಂದರೆ ಏಪ್ರಿಲ್ ಮೇ ತಿಂಗಳು ಬಂದಾಗ ಒಂದೆರಡು ಒಳ್ಳೆ ಮಳೆ ಆದಮೇಲೆ ಅಷ್ಟನ್ನು ಬುಡದಿಂದ ತೆಗೆದು ಬಿಡ್ತೀವಿ.
ಏಪ್ರಿಲ್ ಮೇ. ಹ್ಮ್ ಹ್ಮ್ ಹ್ಮ್
ಸೊ that ಮೆಣಸಿಗೆ ಮತ್ತೆ ಮಳೆಗಾಲದಲ್ಲಿ ತುಂಬ ತೇವಾಂಶ ಆಗಬಾರ್ದು ಅಂತೇಳಿ ಅಷ್ಟೇ.
ಹೌದು, ತೇವಾಂಶ ಆದರೆ ಬಳ್ಳಿ ಸಾಯುವ ಒಂದು ಸಂದರ್ಭ ಇರ್ತದೆ.
100ಕ್ಕೆ 100 ಸತ್ಯ.
ಹಾಂ, ಈಗ ಮೆಣಸಿನ ಬಳ್ಳಿಯಲ್ಲಿ ಏನು ಸಮಸ್ಯೆ ಕಂಡಿದ್ದೀರಿ?
ಮೆಣಸಿನ ಬಳ್ಳಿಯಲ್ಲಿ ಅದು ನಾವು ಮಲ್ಚಿಂಗ್ ಸಿಸ್ಟಮು ಮತ್ತು ನಾವು ಎಸ್ಪೆಷಲಿ ಅಕ್ಟೋಬರ್ ತಿಂಗಳಲ್ಲಿ ಮೇಜರ್ ಇನ್ವೆಸ್ಟ್ಮೆಂಟ್ಸು, ನಿಮ್ಮ ಮುಂದಿನ ವರ್ಷದ ಕ್ರಾಪು ಮತ್ತು ಮುಂದಿನ ವರ್ಷದ ಎಲ್ಲ ನಿಮ್ಮದು ತೋಟದ ತಾಕತ್ತು ಚೆನ್ನಾಗಿರಬೇಕು ಅಂದರೆ we should start in October.
ಹ್ಮ್ Hmm hmm
October ತಿಂಗಳಲ್ಲಿ ನೀವು ಏನು ಕೆಲಸ ಮಾಡ್ತೀರೋ ಅದೇ ನಿಮ್ಮ ಮುಂದಿನ ವರ್ಷದ ಬೆಳೆ.
ಹ್ಮ್ ಬೆಳೆ.
ಬೇರೆಯವರೆಲ್ಲ ಯಾವ ರೀತಿ ಹೇಳ್ತಾರೆ, ನಮ್ಮ ರೈತರು ಜೋಬಲ್ಲಿ ದುಡ್ಡಿದ್ದಾಗ ಗೊಬ್ಬರ ತಂದುಬಿಟ್ಟು ತೋಟಕ್ಕೆ ಹಾಕೋದು, ಅದೆಲ್ಲ ಸುಳ್ಳು.
ಹ್ಮ್ ಹ್ಮ್ ಹ್ಮ್
ನೀವು ಏನೇ ಕಷ್ಟಪಡಿ ಏನೇ ಕೆಲಸ ಮಾಡಿ ಅಕ್ಟೋಬರ್ ತಿಂಗಳಲ್ಲಿ ಏನು ತಾಕತ್ತು ಕೊಡ್ತೀರೋ ತೋಟಕ್ಕೆ ಅದು ನಿಮಗೆ ಮುಂದಿನ ವರ್ಷದ ಫಸಲು ಕೊಡುತ್ತೆ.
ಹ್ಮ್ ತೋಟಕ್ಕೆ. ಹಾಂ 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 ಹಾಂ
ಸೊ ಅಕ್ಟೋಬರ್ ತಿಂಗಳಲ್ಲಿ ನಾವು ಬೇವಿನ ಹಿಂಡಿ ಮತ್ತು ಬಯೋ ಫರ್ಟಿಲೈಸರು ಮತ್ತು ಮಲ್ಚಿಂಗು ಈ ಮೂರು ಕೆಲಸನ ಏನು ತಪ್ಪಿದ್ರು ಅದನ್ನು ತಪ್ಪಿಸೋದಿಲ್ಲ.
ಹ್ಮ್ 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 ಮೇಂಟೈನ್ ಮಾಡ್ಕೊಂಡು ಬರ್ತೀರಾ, ಮುಂದೆ ಒಂದು ನಿರ್ವಹಣೆ ಮಾಡ್ಕೊಂಡು ಬರ್ತೀರಾ.
ಸೊ ಅಲ್ಲಿಂದ ನಾವು ಜಸ್ಟ್ ಮೈಂಟೈನ್ ಮಾಡ್ಕೊಂಡು ಬರ್ತೀವಿ ಅಷ್ಟೇ ಅಷ್ಟೇ
ಅದೇನು ಅಕ್ಟೋಬರ್ ತಿಂಗಳಲ್ಲಿ ನೀವು ಮಾಡಿರ್ತೀರೋ ಆ ಒಂದು ಕಾರ್ಯನ ಮುಂದೆ ನಿರ್ವಹಣೆ ಮಾಡ್ಕೊತಾ ಬರ್ತೀರಿ.
ಮೈಂಟೈನ್ ಅಷ್ಟೇ.
ಹಾಂ.
ಅಕ್ಟೋಬರ್ 15, ನವೆಂಬರ್ 15 ಏನು ಮೇಜರ್ ಕೆಲಸ ಇದೆಯಲ್ಲ ಅದು ನಮ್ಮ ಮುಂದಿನ ವರ್ಷದ್ದು ಹೆಲ್ದಿ ಪ್ಲಾಂಟ್ ಇರುತ್ತೆ.
ಹ್ಮ್ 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 ಹ್ಮ್
ಆ್ಯಂಡ್ ಬಳ್ಳಿ ಮೇಂಟೈನ್ ಮಾಡ್ಕೊಳೋದಕ್ಕೆ ಜೂನ್ ತಿಂಗಳಲ್ಲಿ COC ಹಾಕ್ತೀವಿ, ಬೋರ್ಡೋ ಸ್ಪ್ರೇ ಮಾಡ್ತೀವಿ, ಇವೆಲ್ಲ ಸರ್ವೇ ಸಾಧಾರಣ.
ಹಾಂ, ಸರ್ವಸಾಧಾರಣ.
ಅದು ಮಲೆನಾಡಲ್ಲಿ ಮಾಡ್ತಾರೆ, ಅಲ್ಲಿ ತುಂಬ ಮಳೆ ಬರುತ್ತೆ, ನಮ್ಮಲ್ಲಿ ಮಳೆ ಕಡಿಮೆ ಅವ್ರಿಗೆ ಕಂಪೇರ್ ಮಾಡಿದ್ರೆ ಅಂತೇಳಿ.
ಹೌದು. ಹ್ಮ್
ಇಲ್ಲ, ಈಗ ವಾತಾವರಣ ತುಂಬ ಬದಲಾವಣೆ ಆಗಿದೆ, ಮುಂಚೆ ಆಗಿಲ್ಲ.
ಹೌದು ಹೌದು. ಈಗ ನಾವು ಮಲೆನಾಡು ಅಂತಂತ ಹೇಳೋ ಹಾಗಿಲ್ಲ.
ಹಾಂ
ಮಲೆನಾಡಿನಲ್ಲೇ ಮಳೆ ಬರ್ತದೆ ಅಥವಾ ಈ ಒಂದು ಅರೆಮಲೆನಾಡಲ್ಲಿ ಮಳೆ ಬರೋದಿಲ್ಲ ಅಂತಂತ ಹೇಳೋದು.
ಹ್ಞೂ
ಯಾಕಂದ್ರೆ ವಾತಾವರಣ ಈಗ ತುಂಬಾನೇ ಏರುಪೇರಾಗಿದೆ.
ಕರೆಕ್ಟ್. ಈ ಹಿಂದೆ ಎಲ್ಲ ನನಗೆ ಗೊತ್ತಿದ್ದಂಗೆ 120 ಸೆಂಟಿಮೀಟ್ರ್ ಮಳೆ ಬರ್ತಿತ್ತು.
ಹೌದು ಸರ್. ಹಾಂ,
ಬಟ್ 120 ಸೆಂಟಿಮೀಟ್ರ್ ಮಳೆ ಸ್ಕ್ಯಾಟರ್ ಆಗಿ ಬರ್ತಿತ್ತು. ಜೂನ್ ತಿಂಗಳಲ್ಲಿ ಶುರುವಾದರೆ ನವೆಂಬರ್ ತಿಂಗಳ ತನಕ ಬರ್ತಾಯಿತ್ತು.
ಹೌದು ಹೌದು. ಹಾಂ, ಹೌದು ಹೌದು.
ಈಗ ನಮಗೆ ಕಳೆದ ವರ್ಷದಲ್ಲಿ 82 ಸೆಂಟಿಮೀಟ್ರ್ ಮಳೆ ಬಂದಿದೆ.
ಹ್ಮ್
ಬಟ್ ಅಷ್ಟೂ ಮಳೆ ಅದರೊಳಗೆ 48 ಸೆಂಟಿಮೀಟ್ರ್ ನಿಮಗೆ ಜುಲೈಯಲ್ಲಿ ಬಂದೋಗ್ಬಿಡ್ತು, ಜುಲೈ ಆಗಸ್ಟಲ್ಲಿ ಬಂದೋಗ್ಬಿಡ್ತು. ಅಷ್ಟೇ ಸಾಕು ಯಾವ್ದಾದ್ರು ಕ್ರಾಪನ್ನು ಡ್ಯಾಮೇಜ್ ಮಾಡೋದಕ್ಕೆ.
ಹ್ಮ್ ಹ್ಮ್ ಹೌದು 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 ಹೌದು.
ಹಾಂ, ಅಗ್ಲ ದೀರ್ಘಕಾಲಿಕವಾಗಿ ನಿಮಗೆ 200 ಸೆಂಟಿಮೀಟ್ರ್ ಮಳೆ, 200 ಮಿಲಿಮೀಟ್ರ್ ಮಳೆ ಬಂದರೂ ಏನೂ ಆಗೋದಿಲ್ಲ.
ಹ್ಮ್
ಬಟ್ ಶಾರ್ಟ್ ಟೈಮಲ್ಲಿ ಎಷ್ಟು ಜಾಸ್ತಿ ಮಳೆ ಬರುತ್ತೋ ಅಷ್ಟು ಯಾವ ಕ್ರಾಪ್ ಆದರೂ ಹಾಳಾಗತ್ತೆ.
ಹೌದು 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 ಸರ್.
ಹಾಂ
ಒಟ್ಟಾರೆ ಸರ್, ಈಗ ತಾವು ಮಾಡ್ತಕ್ಕಂಥ ಒಂದು ಈ ಅದ್ಭುತ ಕೃಷಿಯಲ್ಲಿ ಖರ್ಚು ಎಷ್ಟು ಬಂದಿದೆ ಅಂತಂತ ಹೇಳ್ತೀರಾ? ಈಗ ಒಂದು ಬೆಳೆ, ಕಾಫಿ ಬೆಳೆ ಆಗಲಿ ಅಥವಾ ಮೆಣಸಿನ ಬೆಳೆ ತಗೊಳಕ್ಕೆ ಏನು ಎಷ್ಟು ಖರ್ಚು ಬಂದು ಬಂದು ಬಂದು?
ಸರ್, ನಾನು ತೋಟದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಖರ್ಚು ಅಂತ ಏನು ಲೆಕ್ಕ ಮಾಡೋದಿಲ್ಲ.
ಹ್ಮ್
ಬಟ್ ಒಂದು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಿದ್ದೀನಿ.
ಹ್ಮ್
ಏನು ಇಳುವರಿ ಬರಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನೋ, ಈಗ ಫಾರ್ ಎಕ್ಸಾಂಪಲ್ಲು 2025-26 ಅಂದರೆ ಬರೋ ವರ್ಷದಲ್ಲಿ ನನಗೆ 10 ಲಕ್ಷ ಆದಾಯ ಬೇಕು ಅಂತ ನನಗೆ ನಾನೇ ಡಿಸೈಡ್ ಮಾಡಿದೆ, ನನ್ನ ತೋಟದಲ್ಲಿ ಕ್ಯಾಲ್ಕುಲೇಟ್ ಮಾಡಿದೆ ಅಂತ ಹೇಳಿದ್ರೆ ಮಿನಿಮಮ್ ನಾನು 20% ಅಂದರೆ 2 ಲಕ್ಷ ರೂಪಾಯಿ ನಾನು ಖರ್ಚು ಮಾಡಲೇಬೇಕು.
ಹ್ಮ್ ಕ್ಯಾಲ್ಕುಲೇಟ್ ಮಾಡ್ಕೊಂಡಿರ್ತ. ಹ್ಮ್ ಹೌದು ಹೌದು
ಫಸಲು ಬಂದ ಮೇಲೆ ಅದ್ರ ಮುಂದಿನ ವರ್ಷ ಇನ್ವೆಸ್ಟ್ ಮಾಡೋಣ ಅಂತ ಹೇಳಿದ್ರೆ that is a failure.
ಹೌದು.
ಹೌದು ಹೌದು
ತೋಟ ಎಷ್ಟು ಕೊಡುತ್ತೆ ಅದು ಪ್ರಕೃತಿಗೆ ಬಿಟ್ಟಿದ್ದು.
ಹೌದು ಸರ್, ಹೌದು.
ತೋಟದಿಂದ ನಾನು ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ಅಂತ ಡಿಸೈಡ್ ಮಾಡ್ತೀನಲ್ಲ, ಅದರದ್ದು 20ರಿಂದ 30% ನಾವು ಇನ್ವೆಸ್ಟ್ ಮಾಡಲೇಬೇಕು.
ಹ್ಮ್ ಹ್ಮ್
ತೋಟ ಅಂತ ಹೇಳಿದ್ರೆ it is not an easy task. ಇದು ಒಂದು ಇಂಡಸ್ಟ್ರಿ ಥರ ನೀವು ಅಕ್ಸೆಪ್ಟ್ ಮಾಡಿಕೊಂಡ್ರೆ ಇನ್ವೆಸ್ಟ್ಮೆಂಟ್ ಗಿವ್ಸ್ ಪ್ರಾಫಿಟ್.
ಹೌದು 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 ಸರ್.
ಬೇರೆ ಯಾವುದೇ ನೀವು ವ್ಯವಹಾರ ತಗೊಳ್ರಿ, ಒಂದು ಅಡಿಕೆ ಬೀಜನ ನೆಲದಲ್ಲಿಟ್ಟರೆ, ಅಂದರೆ 1 ರೂಪಾಯಿ ಬಂಡವಾಳ ಹಾಕಿದ್ರೆ ಸತತವಾಗಿ ಪ್ರತಿ ವರ್ಷ 100-100 ಅಡಿಕೆ ಬೀಜನ ಯಾವ ವ್ಯವಹಾರನೂ ಕೊಡೋದಿಲ್ಲ.
ಹ್ಮ್ ಹೌದು ಸರ್.
ವ್ಯವಸಾಯ ಒಂದೇ ಇಷ್ಟೊಂದು ಪ್ರಾಫಿಟ್ ಕೊಡೋದು. ನಿರ್ವಹಣೆ ಚೆನ್ನಾಗಿತ್ತು ಅಂತ ಹೇಳಿದ್ರೆ ರೈತ ಸಮೃದ್ಧಿಯಾಗಿರ್ತಾನೆ.
ಹ್ಮ್ ಹ್ಮ್
ರೈತನ ನಿರ್ವಹಣೆ ಅಂದರೆ, ನಿರ್ವಹಣೆ ಅಂತ ಹೇಳಿದ್ರೆ ತೋಟದಲ್ಲ, ಅವರ ವೈಯಕ್ತಿಕ ಜೀವನದಲ್ಲಿ ಖರ್ಚು ವೆಚ್ಚದ ನಿರ್ವಹಣೆಗಳು ಏರುಪೇರಿದ್ರೆ ಯಾವುದೇ ಕಾರಣಕ್ಕೂ ಸಕ್ಸಸ್ ಕಾಣೋಕ್ಕಾಗಲ್ಲ.
ಹ್ಮ್ ಹೌದು. ಹ್ಮ್ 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 ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ ಯುವಕರಿಗೆ, ಯುವ ರೈತರಿಗೆ? ಏನು ಜಮೀನಿದ್ರೂ ಕೂಡ ಪಟ್ಟಣದಲ್ಲಿ ಹೋಗಿ ಯಾವುದೋ ಒಂದು ಕಂಪನಿಯಲ್ಲೋ ಅಥವಾ ಯಾವುದೋ ಒಂದು ಇದರಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ತಮ್ಮ ಒಂದು ಬುದ್ಧಿವಾದ ಅಂತ ಹೇಳ್ಬೋದು, ತಮ್ಮ ಒಂದು ಕಿವಿ ಮಾತಂತ ಹೇಳ್ಬೋದು. ಯಾಕಂತಂದ್ರೆ ತಾವು ಒಬ್ಬ ಒಳ್ಳೆಯ ವಿದ್ಯಾಭ್ಯಾಸ ಪಡೆದು ಕೂಡ ಬೇರೆಯವರ ಒಂದು ಇದರಲ್ಲಿ ಕೆಲಸ ಮಾಡೋದು ಬೇಡ, ನಮ್ಮ ಇದ್ದಿನ ಒಂದು ಜಮೀನಲ್ಲಿ ಏನಾದರೂ ಮಾಡಿ ಸಾಧನೆ ಮಾಡೋಣ ಅಂತ ಹೇಳಿ ಕೈ ಹಾಕಿದ್ರೆ ಅದು ನಿಮಗೆ ಫಲ ಕೊಡ್ತಾ ಇದೆ. ನಾವು ಕೂಡ ಆಶಿಸ್ತೀವಿ ನಿಮ್ಮ ಒಂದು ಯೋಜನೆಗಳು ಎಲ್ಲ ಸಾಕಾರ ಆಗಲಿ ಅಂತಂತ ಹೇಳಿ. ಈ ಕುರಿತು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಾನಿನ್ನೂ ಬೇರೆಯವ್ರಿಗೆ ಏನು ಹೇಳೋದಕ್ಕೆ ಇನ್ನು ನಾನು ಅಷ್ಟು ಸಾಧನೆ ಮಾಡಿಲ್ಲ.
ಹ್ಮ್
ಬಟ್ ಒಂದು ಹೇಳ್ತೀನಿ, ಜಮೀನು ಇದೆ ಜಮೀನಿಲ್ಲ ಸೆಕೆಂಡರಿ.
ಹ್ಮ್
ಮೂಲತಃ ನಿಮಗೆ ಜಮೀನು ಬೈ ಬರ್ತ್ ನೀವು ಜಮೀನ್ದಾರ ಆಗಿದ್ದೀರಿ ಅಂತ ಹೇಳಿದ್ರೆ ಭೂಮಿ ಬಗ್ಗೆ ಯೋಚನೆ ಮಾಡಿ. ಬರೋ ದಿನಗಳಲ್ಲಿ ರೈತನಿಗೆ ಬರೋಷ್ಟು ಬೆಲೆ ಮತ್ತು ಗೌರವ ಇನ್ನೆಲ್ಲೂ ಸಿಗೋದಿಲ್ಲ.
ಹ್ಮ್ ಸಿಗೋದಿಲ್ಲ.
ಆದರೆ ಸಮಾಜದಲ್ಲಿ ಏನೋ ಗೊತ್ತಿಲ್ಲ, ರೈತರಿಗೆ ಹೆಣ್ಣು ಕೊಡಲ್ಲ ಅಂತ ಹೇಳ್ಬಿಟ್ಟು ಎಲ್ಲರಿಂದನೂ ಕೇಳ್ಪಟ್ಟಿದ್ದೀನಿ, ಸಮಾಜದಲ್ಲಿ ನೋಡ್ತಾ ಇದ್ದೀನಿ ಕೂಡ.
ಹೌದು ಸರ್, ಹೌದು. ಹ್ಮ್ ಹ್ಮ್
ಬಟ್ ಅದು ಯಾವ ಭಾವನೆ ಹುಟ್ಟಿದೆ ಜನಗಳಲ್ಲಿ ಅನ್ನೋದು ಗೊತ್ತಿಲ್ಲ. ನೀವೆಲ್ಲೋ ಬೆಂಗಳೂರಲ್ಲೇ, ಈಗ ನಾನು ಬೆಂಗಳೂರಲ್ಲಿ 2 ವರ್ಷ ಕೆಲಸ ಮಾಡಿದ್ದೀನಿ. ಆ ಬೆಂಗಳೂರಲ್ಲಿ 2 ವರ್ಷ ಯಾವ ರೀತಿ ಕೆಲಸ ಮಾಡಿದ್ದೀನಿ ನನಗೂ ಗೊತ್ತುಂಟು, ಈಗ ಬೆಂಗಳೂರಲ್ಲಿ ಮಾಡ್ತಾ ಇರೋರಿಗೂ ಗೊತ್ತುಂಟು ಅವರ ಸಾಧಕ ಬಾಧಕಗಳೆಲ್ಲದೂ ಕೂಡ.
ಹ್ಮ್ ಹ್ಮ್ ಹ್ಮ್
ಬಟ್ ಅದೇ ಅವನು ಅವ್ರ ಸ್ವಂತ ಜಮೀನು ಖರೀದಿ ಮಾಡಿ ಜಮೀನು ಮಾಡೋಕ್ಕೆ ಬನ್ನಿ ಅಂತ ನಾನು ಯಾರಿಗೂ ಕರೆಯಲ್ಲ.
ಹಾಂ
ಇವತ್ತಿನ ದಿನದಲ್ಲಿರೋ ರೇಟಿಗೆ ಎಷ್ಟು ವರ್ಕೌಟ್ ಆಗುತ್ತೋ ನನಗೂ ಗೊತ್ತಿಲ್ಲ.
ಹ್ಮ್
ಮೂಲತಃ ನಿಮ್ಮದು ಜನನದಲ್ಲೇ ನಿಮಗೆ ಜಮೀನಿದೆ, ನಿಮ್ಮಲ್ಲಿ ಇವತ್ತಿನ ದಿನದಲ್ಲಿ ನಿಮ್ಮ ಹತ್ರ ಜಮೀನಿದೆ ಅಂತ ಹೇಳಿದ್ರೆ, ಒಂದು ಈಗೇನು ನೀವು ಬೆಂಗಳೂರಲ್ಲಿ ಲೈಫ್ ಲೀಡ್ ಮಾಡ್ತಾ ಇದ್ದೀರಲ್ಲ, 1 ಲಕ್ಷ ರೂಪಾಯಿ ಸಂಬಳ ತೊಗೊಂಡು ಅದನ್ನು ನೀವು ಮಿನಿಮಮ್ 5ರಿಂದ 6 ಎಕರೆ ಜಮೀನಲ್ಲೂ ಕೂಡ ಅಷ್ಟು ತೊಗೊಬೋದು.
ಹ್ಮ್ ಹ್ಮ್ ಹ್ಮ್
ಆದರೆ ಮಾಡ್ತೀನಿ, ನಾನು ಸಾಧಿಸ್ತೀನಿ ಅನ್ನೋ ಒಂದು ಭಾವನೆಯಿಂದ ಬನ್ನಿ, ಹಾಗೇ ಆಗತ್ತೆ. ನೀವು ಬೆಂಗಳೂರು ಜೀವನದಲ್ಲಿ ಏನು ಕಷ್ಟಗಳಿದೆಯೋ ಅದೇ ರೈತರ ಜೀವನದಲ್ಲೂ ಕಷ್ಟಗಳಿದೆ.
ಕಷ್ಟ ಇದೆ ಎಲ್ಲ ಕೃಷಿಯಲ್ಲಿ.
ನೀವು ಬೆಂಗಳೂರಲ್ಲಿ ಎಷ್ಟು ಸುಖವಾಗಿದ್ದೀರೋ ಅದಕ್ಕಿಂತ ಜಾಸ್ತಿ ಸುಖವಾಗಿ ನಾವು ಕೂಡ ಇದ್ದೀವಿ.
ಕೃಷಿಯಲ್ಲಿ ಈಗ ಮಾರುಕಟ್ಟೆ ಒಂದು ವ್ಯವಸ್ಥೆಗೆ ಬಂದರೆ ಸರ್, ನಿಮ್ಗೇನು ತೊಂದರೆ ಅನಿಸಿದೆ ಮಾರ್ಕೆಟಿನ ಒಂದು ನಿರ್ವಹಣೆಗೆ ಬಂದರೆ?
ಸರ್, ನಾನು ಬೆಳೀತಿರೋ ಹಾರ್ಟಿಕಲ್ಚರ್ ಕ್ರಾಪಲ್ಲಿ ಇವತ್ತಿನ ಮಾರುಕಟ್ಟೆ ಚೆನ್ನಾಗಿದೆ, ಅದರಲ್ಲಿ ಏನು ನ್ಯೂನ್ಯತೆಗಳನ್ನು ಹುಡುಕೋ ಅವಶ್ಯಕತೆ ಇಲ್ಲ.
ಹಾಂ, ಇಲ್ಲ.
ಸೀಸನ್ ಕ್ರಾಪ್ ಬೆಳೀತಾರಲ್ಲ, ತರಕಾರಿ ಅವರೆಲ್ಲ ಬೆಳೀತಾರಲ್ಲ, ಅವರಲ್ಲಿ ತುಂಬ ವೇರಿಯೇಷನ್ಸ್ ಇದೆ.
ಹ್ಮ್
ಅದಕ್ಕೆ ಸರ್ಕಾರ ಯಾವ ರೀತಿ ಇನ್ವಾಲ್ವ್ ಆಗುತ್ತೋ ಗೊತ್ತಿಲ್ಲ.
ಹ್ಮ್
ಅದು ತುಂಬ ದೊಡ್ಡ ವಿಚಾರ ಮಾತಾಡೋದಕ್ಕೆ.
ಹ್ಮ್
ಒಬ್ಬ ಸಾಮಾನ್ಯ ರೈತನಾಗಿ ಕೆಲವು ಸಜೆಷನ್ಸ್ಗಳು ಕೊಡ್ಬೋದು, ಬಟ್ ಅದು ಮೇಲ್ಮಟ್ಟದ ತನಕ ಹೇಗೆ ಹೋಗುತ್ತೋ ಗೊತ್ತಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಬಟ್ ಹಾರ್ಟಿಕಲ್ಚರ್ ಕ್ರಾಪಲ್ಲಿ ಇವತ್ತಿನ ದಿನದಲ್ಲಿ ಎಲ್ಲ ಹಾರ್ಟಿಕಲ್ಚರ್ ಕ್ರಾಪ್ ರೈತರು ಚೆನ್ನಾಗಿದ್ದಾರೆ.
ಚೆನ್ನಾಗಿದ್ದಾರೆ. ಅಂದ್ರೆ ತೋಟಗಾರಿಕೆ ಬೆಳೆ ಯಾರು ಬೆಳೀತಾ ಇದ್ದಾರೆ ಅವರು ಮೋಸ ಇಲ್ಲ, ಅವರಿಗೆ ಒಂದು ಏನಪ್ಪಾ ನಮಗೆ ಇದ್ರ ಲಾಭ ಇಲ್ಲ, ಇದರಿಂದ ಏನು ಗಿಟ್ತಾ ಇಲ್ಲ ಅಂತ ಅನ್ನೋ ಒಂದು ಪ್ರಮೇಯ ಇಲ್ಲ ಅಂತ ಹೇಳ್ತೀರಾ?
ಇಲ್ಲ ಇಲ್ಲ ಇಲ್ಲ, ಅಗ್ರಿಕಲ್ಚರಲ್ಲಿ ಇದೆ, ನಾನು ಒಪ್ಕೊಂತೀನಿ.
ಹಾ ಹ್ಮ್ ಹೌದು,
ಹಾರ್ಟಿಕಲ್ಚರಲ್ಲಿ ಭೂಮಿ ತಾಯಿ ಎಷ್ಟು ಕೊಡೋಕೆ ಸಾಧ್ಯನೋ ಅಷ್ಟು ಕೊಡ್ತಾ ಇದ್ದಾಳೆ.
ಕೊಡ್ತಾ ಇದ್ದಾಳೆ.
ನಾವು ಉಪಯೋಗಿಸ್ಕೊಳೋದು ಬಿಡೋದು ನಮಗೆ ಬಿಟ್ಟಿದ್ದು.
ಹೌದು ಹೌದು. ಯಾವ ರೀತಿಯಿಂದ ತಾವು ಉಪಯೋಗಿಸ್ಕೊಳ್ತೀರಾ, ಯಾವ ರೀತಿಯಿಂದ ಅದು ನಿರ್ವಹಣೆ ಮಾಡ್ತೀರಾ, ಅದ್ರ ಮೇಲೆ ಇದು ನಿಮ್ಮ ಒಂದು ನಿರ್ಧಾರ ಆಗುತ್ತೆ.
ಕರೆಕ್ಟ್
ಲಾಭದ ಒಂದು ಪ್ರಮಾಣ ಮತ್ತೆ ಇಳುವರಿಯ ಒಂದು ಪ್ರಮಾಣ.
ಕರೆಕ್ಟ್.
ಸೊ ಇದುವರೆಗೆ ತಾವು ಏನು ವೈವಿಧ್ಯಮಯ ಕೃಷಿ, ವಿಶೇಷವಾಗಿ ಕಾಫಿ ಬೆಳೆ ಈ ಒಂದು ಪ್ರದೇಶದಲ್ಲಿ, ಅದು ಅರೆಮಲೆನಾಡು ಅಲ್ಲ ಮಲೆನಾಡು ಅಲ್ಲ, ಅಂಥ ಪ್ರದೇಶದಲ್ಲಿ ತಾವು ಕಾಫಿ ಬೆಳೆನ ಸಂಪಾಗಿ ಅದ್ಭುತವಾಗಿ ಬಂಪರ್ ಕ್ರಾಪ್ ಆಗಿ ನೀವು ಬೆಳೀತಾ ಇದ್ದೀರಾ. ಇನ್ನೂ ಮುಂದೆ ಕೂಡ ತಾವು ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಈ ಥರದೇ ತರಹೇವಾರಿ ಪ್ರಯೋಗದ ಜೊತೆಗೆ ಆರ್ಥಿಕ ಒಂದು ಸಬಲತೆ ಮತ್ತು ಆರ್ಥಿಕ ಒಂದು ಲಾಭ ಗಳಿಸುವಿಕೆ ಕುರಿತು ತಾವು ತುಂಬಾನೇ ನಮ್ಮ ರೈತ ಬಾಂಧವರಿಗೆ ತಿಳಿಸ್ಕೊಟ್ಟಿದ್ದೀರಾ. ಕೊನೆಯದಾಗಿ ತಮ್ಮನ್ನು ಸಂಪರ್ಕಿಸುವುದಾದರೆ ಅಥವಾ ತಮ್ಮ ಒಂದು ಜಮೀನಿನಲ್ಲಿ ಬಂದು ತಾವು ಮಾಡ್ತಕ್ಕಂಥ ಕೃಷಿಯನ್ನು ನೋಡಿ ಅವರು ಕೂಡ ಇದರಿಂದ ಪ್ರಭಾವಿತರಾಗಿ ಅವರು ಏನಾದರೂ ಇಚ್ಛೆ ವ್ಯಕ್ತಪಡಿಸುವುದಾದರೆ ತಮ್ಮ ದೂರವಾಣಿ ಸಂಖ್ಯೆ ಕೊಡಿ ಸರ್.
ನನ್ನ ದೂರವಾಣಿ ಸಂಖ್ಯೆ 9481800000.
ಧನ್ಯವಾದ ಸರ್. ಇದುವರೆಗೆ ತಾವು ನಮ್ಮ ಭದ್ರಾವತಿ ಆಕಾಶವಾಣಿ FM ಮಾಧ್ಯಮದ ಮೂಲಕ ತಮ್ಮ ಕೃಷಿಯ ಅನುಭವಗಳನ್ನು, ಅದರಲ್ಲಿ ವಿಶೇಷವಾಗಿ ತೋಟಗಾರಿಕೆ ಬೆಳೆಯ ಒಂದು ಕೃಷಿಯ ಅನುಭವಗಳನ್ನು ಹಂಚ್ಕೊಂಡಿದ್ದೀರಾ. ಮುಂದಿನ ದಿನಗಳಲ್ಲಿ ತಮಗೆ ಇನ್ನೂ ಒಳ್ಳೆಯ ಒಂದು ಆಶಾದಾಯಕವಾದಂತಹ ಒಂದು ಬೆಳೆಗಳನ್ನ ತಗೊಳ್ಕೊಳ್ಳೋಕ್ಕೆ ತಮಗೂ ಕೂಡ ಚೈತನ್ಯ ಬರಲಿ, ಈ ಒಂದು ಜಿಲ್ಲೆಗೆ ಮಾದರಿ ರೈತರಾಗಿ ಹೊರ ಹೊಮ್ಮಲಿ ಅಂತ ನಾವು ಕೂಡ ಆಶಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾಹಿತಿ ನೀಡೋದಕ್ಕೆ ಇನ್ನೊಮ್ಮೆ ತಮಗೆ ಧನ್ಯವಾದ ಹಾಗೂ ನಮಸ್ಕಾರ ಸರ್.
ನಮಸ್ತೆ.